ಖರ್ಚಿಫ್ ಎಲ್ಲಿಟ್ಟಾಳಿಕಿ ಸೌಮ್ಯ? ಸೌಮ್ಯ, ಏ ಸೌಮ್ಯ,
ಸೌಮ್ಯ, ಸ್ವರೂಪ್ ಕರ್ದಂಗ ಆಗತ್ತೆ ನೋಡು, ಹೋಗಿ ಏನ್ ಕೇಳ್ಕೊಂಬ.
ಹಾಂ ಅಮ್ಮ, ಈಗ ಹೋಗಿ ಬರ್ತೇನೆ. ಏನ್ರಿ, ಯಾಕ ನಿಮ್ಗೆಲ್ಲೂ ಗೊತ್ತಾಗಿಲ್ಲ?
ಟೈಮ್ ಆಗೈತಿ, ನನ್ನ ಖರ್ಚಿಫ್ ಎಲ್ಲಿಟ್ಟಿ?
ಅದು ಕಬಡ್ನಾಗ ಮಡ್ಚಿಟ್ಟೆನಲ್ಲ.
ಹೌದಾ, ನೋಡಿಲ್ಲ ಬಿಡು, ಹೋಗ್ಲಿ. ಅಂದಂಗ ಇವತ್ತು ನಿನ್ಗೆ ಹೇಳಿದ್ದೆಲ್ಲ ನೆನಪೈತಲ್ಲ? ಇವತ್ತು ಕಾವ್ಯನ್ ಕರ್ಕೊಂಡು ಜೀವನ, ಸ್ವಾತಿ ಮತ್ತು ಅಂಕಲ್ ಎಲ್ಲ ಬರ್ತಾರ.
ಬರ್ಲಿ ಬಿಡ್ರಿ, ನಾನೆಲ್ಲ ನೋಡ್ಕೊಂತೇನೆ, ನೀವೇನು ಟೆನ್ಷನ್ ತಗೋಬೇಡ್ರಿ.
ನನಗಿರೋ ಟೆನ್ಷನ್ ಅದು ಅಲ್ಲ, ಅಜ್ಜಿಗ ಇನ್ನೂ ಏನೂ ಹೇಳಿಲ್ಲ. ಒಂದ್ ವೇಳೆ ಆಕಿ ಬಂದ್ಲು ಅಂತ ಅಂದ್ರೆ ದೊಡ್ಡ ಜಗಳನ ಮಾಡ್ಬಿಡ್ತಾಳ. ನಾನು ಮನ್ಯಾಗಿದ್ದಾಗ ಬಂದ್ರೆ ಚಲೋ, ಆದ್ರ ಒಂದ್ ವೇಳೆ ನಾನು ಬರೋದು ಲೇಟ್ ಆತಂತ ಅಂದ್ರೆ ಅವ್ರು ಇನ್ನೂ ಎಷ್ಟೊತ್ತಿ ಡಿಸ್ಚಾರ್ಜ್ ಮಾಡ್ತಾರ ಅದು ನನಗೆ ಗೊತ್ತಿಲ್ಲ. ಒಂದ್ ವೇಳೆ ಗೊತ್ತಿದ್ರೆ ಆ ಟೈಮಿಗೆ ಬಂದರೆ ಬರ್ಬೋದು.
ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ಅದನ್ನೆಲ್ಲ ಎಲ್ಲ ಮ್ಯಾನೇಜ್ ಮಾಡ್ತೇನೆ.
ನನಗೂ ಗೊತ್ತು ನೀ ಎಲ್ಲ ಮ್ಯಾನೇಜ್ ಮಾಡ್ತಿ ಅಂತ, ಆದ್ರೆ ಅಜ್ಜಿನ ಮಾತ್ರ ಮ್ಯಾನೇಜ್ ಮಾಡೋಕ್ಕಾಗಿಲ್ಲಲ್ಲ. ಅಂದ್ರೆ ನೀ ಹೇಳಿದ್ರಕಿ ಇನ್ನೂ ಸಿಟ್ ಸಿಟ್ ಮಾಡ್ತಾಳ.
ಮತ್ತೇನು ಮಾಡೋದೀಗ? ಒಂದು ಕೆಲಸ ಮಾಡ್ತೀರನ, ನೀವು ಹೇಳೇ ಹೋಗ್ಬಿಡ್ರಿ.
ಬೇಡ ಬೇಡ, ಒಂದು ಕೆಲಸ ಮಾಡೋಣ, ನಾನು ಹೋಗಿರ್ತೇನೆ, ಆಮೇಲೆ ಜೀವನಕ್ಕೆ ಫೋನ್ ಮಾಡ್ತೇನೆ. ಮನೆಗೆ ಬರೋ ಮುಂದೆ ನನಗೆ ಒಂದು ಫೋನ್ ಮಾಡಪ್ಪ, ನಾನು ಬರ್ತೇನೆ ಅಂತ ಹೇಳ್ಬಿಡ್ತೀನಿ. ಅಂದ್ರೆ ಅಜ್ಜಿ ಏನಾರ ರಂಪಾಟ ಮಾಡಿದ್ರು ಮ್ಯಾನೇಜ್ ಮಾಡಕ್ಕೆ ನಾ ಇರ್ತೇನೆ.
ಹ್ಞೂ ಸರಿ, ಇದಪ್ಪ ಮಾತು.
ಸರಿ, ನಾನು ಬರಲಾ? ಜಲ್ದಿ ಹೋಗಿ ಜಲ್ದಿ ಬಂದ್ಬಿಡ್ತೇನಂತ. ನೀನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಸ್ವಲ್ಪ ಖರ್ಚು ಹುಡುಕಿ ತಂದು ಕೊಡ್ತೀಯಾ? ನಾ ಹೊರಗೆ ಟಿಫನ್ ಮಾಡ್ತಿರ್ತೀನಿ.
ಹ್ಞೂ ಸರಿ ಆಯಿತು, ತರ್ತೇನೆ ತೊಗೊಳ್ರಿ. ನೀವು ಅಲ್ಲೇ ಟಿಫನ್ ಟೇಬಲ್ ಮೇಲೆ ಇಟ್ಟೇನಿ, ಬಂದೆ ಹಾಕ್ಕೊಡ್ತೇನೆ.
ಸರಿ, ಹಂಗಂದ್ರೆ ನಾ ಒಂದ್ಸಲ ಅಜ್ಜಿನ ಮಾತಾಡ್ಸ್ಕೊಂಡು ಬರ್ತೀನಿ, ನೀನು ಖರ್ಚು ಹುಡ್ಕೊಂಡು ಬಾ, ಅಲ್ಲೇ ಟಿಫನ್ ಮಾಡ್ತೇನೆ.
ಹ್ಞೂ ಸರಿ, ನೀವು ನಡೀರಿ, ಬರ್ತೇನೆ. ಏನ ಈ ಮನೆ ಯಾರಿಗೂ ನಾನಂದ್ರ ದಾದ ಇಲ್ದಂಗೆ ಆಗ್ಬಿಟ್ಟೈತೆ ನೋಡು. ನನ್ನ ಸೊಸಿನೂ ಆಕಿನ ಸೊಸಿ ಬಂದಾಗಿಂದ ಭಾರಿ ಕುಣ್ಯಾಕತ್ಬಿಟ್ಟಾಳ. ಮುಂಚೆ ಹಂಗ ಜಲ್ದಿ ಕಾಫಿ ಟೀ ಎಲ್ಲ ತೊಗೊಂಬರ್ತಿದ್ಲು, ಈಗೀಗಂತೂ ಸೊಸಿ ಮೇಲೆ ನಂಬ್ಕೊಂಡು ಬಿಟ್ಬಿಟ್ಟಾಳ. ಆ ಸೊಸಿನೋ ನನ್ನ ಹತ್ರ ಬರಾಕ ವಲ್ಲೆ ಅಂತಾಳ. ಅಕ್ಕಿ ಮಾಡ್ಕೊಟ್ಟಾಗ ಇಕ್ಕಿ ತರೋದು.
ಓಯ್ ಡಾರ್ಲಿಂಗ್,
ಅದ ಅನ್ಕೊಳತ್ತಿದ್ದೆ, ಇನ್ನೂ ಯಾಕೋ ನನ್ನ ಮೊಮ್ಮಗ ಬಂದಿಲ್ಲಲ್ಲ ನನ್ನ ಮಾತಾಡ್ಸಕ ಅಂತ ಹೇಳಿ.
ನಿನ್ನನ್ನು ಮಾತಾಡ್ಸ್ತಾ ಎಲ್ಲಿ ಹೋಗ್ತೇನೆ ಹೇಳು ಡಾರ್ಲಿಂಗ್. ಅಂದಂಗ ಇವತ್ತು ನನಗೆ ಭಾಳ ಒಳ್ಳೆ ದಿವಸ ಗೊತ್ತಾ?
ಹೌದಾ? ಅದೇನಪ್ಪ ಇವತ್ತು ಅಷ್ಟು ಒಳ್ಳೆ ದಿವಸ?
ಅದೆಲ್ಲ ನಿನಗೆ ಆಮೇಲೆ ಗೊತ್ತಾಗ್ತೈತಿ. ಸರಿ, ನಾನು ಹೋಗಿ ಬರಲಾ? ನೀನು ಟಿಫನ್ ತಗೊಂಡ್ಯಾ?
ಎಲ್ಲಪ್ಪ, ಇನ್ನೂ ತನಕ ಒಂದು ಕಾಪಿ ಕೊಟ್ಟಿಲ್ಲ ಗೊತ್ತನ?
ಹೌದಾ, ತಡಿ. ಅಮ್ಮ, ಏಮ್ಮ?
ಏ ಇರ್ಲಿ, ಕರಿಬೇಡ, ಮತ್ತ್ಯಾಕ ಪಾಪ ಏನೋ ಕೆಲಸದಾಗಿರ್ಬೇಕು.
ಏ ಸುಮ್ಮನೆ ರಜಿ, ನೀನು ಬೆಳಗ್ಗೆ ತಕ್ಷಣ ಕುಡಿಯೋದ ಒಂದು ಲೋಟ ಕಾಫಿ, ಅದನ್ನು ಇಷ್ಟೊತ್ತನಾದ್ರೂ ತಂದ್ಕೊಟ್ಟಿಲ್ಲ ಅಂದ್ರೆ ಇರು, ಇವ್ರಿಗೆ ಅತ್ತಿ ಸೊಸಿಗ ಮಾಡಕ್ ಬೇರೆ ಕೆಲಸ ಇಲ್ಲಿ ಕಾಣ್ತೈತಿ. ಮೊದಲು ನಿನಗೆ ಒಂದು ಲೋಟ ಚಾನೋ ಕಾಫಿನ ತಂದ್ಕೊಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೋಬೇಕಂತ ಗೊತ್ತಿಲ್ಲನ? ತಡಿ ಮಾಡ್ತೇನೆ.
ಸ್ವರೂಪ, ಯಾಕೋ ಹಂಗ್ ಕೂಗಾಡಕತ್ತಿದಿ? ಒಂದ್ ವೇಳೆ ಈ ಮನೆ ಏನಾರ ಹಂಚಿಂದಾಗಿದ್ದ ಇಷ್ಟೊತ್ತಿಗೆ ಹಾರ್ ಹೋಗ್ಬಿಡ್ತಿದ್ದು ಗೊತ್ತೇನಾ?
ಅದೆಲ್ಲ ಹೋಗ್ಲಿ, ಇಷ್ಟೊತ್ತಾದ್ರೂ ನೀವು ನನ್ನ ಡಾರ್ಲಿಂಗಿಗೆ ಯಾಕೆ ಇನ್ನೂ ಒಂದು ಕಪ್ ಚಾ ಕೊಟ್ಟಿಲ್ಲ? ಇಷ್ಟೊತ್ತಿಗೆ ಟಿಫನ್ ಕೊಡ್ಬೇಕು ಗೊತ್ತೇನಾ? ಕಾಫಿನೂ ಇಲ್ಲ, ಚಾನೂ ಇಲ್ಲ, ಈ ತಂಡ ಹೆಂಗೆ ಕುಂದಿರ್ಬೇಕಿ?
ಏನು ಕಾಫಿ ಕೊಟ್ಟಿಲ್ಲ ಅತ್ತೆ?
ಯಾಕಮ್ಮ ನನ್ನ ಡಾರ್ಲಿಂಗಿಗೆ ಯಾಕೆ ಹಂಗೆ ಎದುರ್ಸಾತಿದಿ?
ಅಲ್ಲೋ, ಬೆಳಗ್ಗೆ 7ಕ್ಕೆ ತಂದ್ಕೊಟ್ಟೇನಿ. ಅವರು ಈಗ 5 ಗಂಟೆಗೆ 6 ಗಂಟೆಗೆಲ್ಲ ಎದ್ದಾಳಕತ್ತಿಲ್ಲ, ಸ್ವಲ್ಪ ತಡ ಮಾಡಿ ಎದ್ದಾಳಕತ್ತಾರ ಥಂಡಿ ಇರೋದಕ್ಕ. ಅವ್ರು ಎದ್ದು ಕೂಡಲೇ ಅವ್ರಿಗೆ ಚಾ ಕಾಫಿ ಏನಾರ ರೆಡಿ ಆಗಿದ್ರೆ ತಗೊಂಬಂದ್ ಕೊಟ್ಬಿಡ್ತೇನೆ, ಕುಡ್ದಾರ.
ಡಾರ್ಲಿಂಗ್, ಏನಿದು?
ಅಲ್ಲ, ನಾನು ಬೆಳಗಿದ್ದು ಕುಡ್ದಿಲ್ಲ ಅಂತ ಹೇಳಿದ್ನ, ಈಗಿನ್ನೂ ಬಂದಿಲ್ಲ ಅಂದೆ. ಏನಪ್ಪ ನೀನು ಅತ್ತಿ ಸೊಸಿ ನೋಡುವ ಜಗಳ ಹಚ್ಚಕ ನಿಂತ್ಬಿಟ್ಟಿದಿ.
ಡಾರ್ಲಿಂಗ್, ನೀನೇನಂದಿ ನನ್ನ ಮುಂದೆ? ಬೆಳಗಿಂದ ಒಂದು ಲೋಟ ಕಾಫಿನೂ ಕುಡ್ದಿಲ್ಲ, ಚಾನು ಕುಡ್ದಿಲ್ಲ, ನಾಷ್ಟ ಟೈಮ್ ಆತ ನಾಷ್ಟನೂ ಇಲ್ಲ ಅಂದಿ, ಹೌದಲ್ಲ?
ಅದು ಸುಮ್ಮನೆ ಬಿಲ್ಡಪ್ ಕೊಡಕ್ಕೆ ಹಂಗೆ ಅಂದೆ. ನಾಷ್ಟಾನೂ ಆಗೈತಿ, ಎಲ್ಲಾನು ಆಗೈತಿ. ನಾಷ್ಟ ಆದ್ಮೇಲೆ ಇನ್ನೊಂದ್ಸರಿ ಚಾ ಏನೂ ಕೊಟ್ಟಿಲ್ಲ, ಅದಕ್ಕೆ ಹಂಗೆ ಅಂದಿದ್ದು.
ಅದನ್ನ ನನ್ನ ಮುಂದೆ ಹೇಳ್ಬೇಕಲ್ಲ ಡಾರ್ಲಿಂಗ್ ನೀನು. ನೋಡೀಗ ಸುಮ್ಮನೆ ನಾನು ಅಮ್ಮ ಭಯಕತ್ತೀನಿ ನೋಡಮ್ಮ. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕೊಟ್ಮೇಲೆ ಅಲ್ಲಿ ನಿಮ್ಮ ಕೆಲಸ ಮುಗಿಯೋದಿಲ್ಲ. ನಾಷ್ಟ ಕೊಟ್ಮೇಲೆ ಒಂದು ಕಪ್ ಚಾ ಇಲ್ಲ ಅಂದ್ರೆ ಕಾಫಿ ಕೊಡ್ಬೇಕು ಅಜ್ಜಿಗೆ.
ಅಲ್ಲೋ ಸ್ವರೂಪ, ದಿನಕ್ಕ ಅಷ್ಟು ಕಾಫಿ ಚಾ ಕುಡಿದ್ರ ಅವ್ರ ಆರೋಗ್ಯದ ಗತಿ ಏನಾಗ್ಬೇಡ.
ಅಮ್ಮ, ನನಗೂ ಗೊತ್ತು, ಆದ್ರೆ ಈ ವಯಸ್ಸಿನಾಗ ಅವ್ರಿಗೆ ಬೇಜಾರು ಮಾಡೋದು ಸರಿಯಲ್ಲ. ನಿನಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ತುಂಬ ಕಾಫಿ ಕೊಡೋದ್ರ ಬದಲು ಅದನ್ನ ಒಂದು ಸ್ವಲ್ಪ ಕಮ್ಮಿ ಮಾಡು. ಆಮೇಲೆ ಮತ್ತೆ ನಾಷ್ಟ ಆದ್ಮೇಲೆ ಇನ್ನೂ ಸ್ವಲ್ಪ ಕೊಡು. ಆವಾಗ ಆಕಿಗೂ ತೃಪ್ತಿ ಸಿಗ್ತೈತಿ, ಭಾಳ ಚಾ ಕಾಫಿ ಕುಡ್ದಿಲ್ಲ ಅಂತ ನಮಗೂ ಸಮಾಧಾನ ಇರ್ತೈತಿ. ಈ ವಯಸ್ಸಿನಾಗ ನಾವು ಅವ್ರನ್ನ ಹೆಂಗೆ ನೋಡ್ಕೋಬೇಕು ನಿನ್ಗೆ ಗೊತ್ತೈತಲ್ಲ ಅಮ್ಮ.
ಸರಿನಪ್ಪ, ಆಯ್ತು ತಗೋ, ಇನ್ಮೇಲೆ ಹಂಗ ಮಾಡ್ತೀನಿ.
ಈಗ ತಗೊಂಡ್ಬರ್ತೇನೆ ತಗೋ. ಅತ್ತೆರ, ನೀವು ಕಾಫಿ ಕುಡಿತೀರಾ, ಚಾ ತಗೋತೀರಾ?
ಹೇಳಿ ಡಾರ್ಲಿಂಗ್, ನಿಂಗೆ ಚಾ ಬೇಕಾ ಕಾಫಿ ಬೇಕಾ?
ಬ್ಯಾಡ್ ಬಿಡಪ್ಪ, ಯಾಕೆ ಸುಮ್ಮನೆ ನನ್ನ ಸಲುವಾಗಿ ನೀವಿಬ್ರು ಜಗಳ ಮಾಡ್ತೀರಿ? ಏನೋ ಒಂದು ಈಟ ಚಾ ಕುಡಿಬೇಕಂತ ಮನಸ್ಸಾತ, ಚಟಕ್ ಪೂರ್ತಿಕ ಕೇಳಿದೆ, ಅದು ಹಿಂಗಾಕೇತಂತ ಅನ್ಕೊಂಡಿರ್ಲಿಲ್ಲ. ಬ್ಯಾಡ್ ತಗೋ, ನೀವೆಲ್ಲ ನನ್ನ ಆರೋಗ್ಯದ ಬಗ್ಗೆ ಇಷ್ಟೆಲ್ಲ ಕಾಳಜಿ ತಗೊಂತಿರ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಲ್ಲ.
ಏನಿಲ್ಲ ಡಾರ್ಲಿಂಗ್, ಈಗ ನಾನು ಅಮ್ಮಗೆ ಹೇಳೇನಿ, ಈಗ ನಿನ್ಗೆ ಒಂದು ಕಪ್ ತುಂಬ ಕೊಡೋದ್ರ ಬದಲು ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಕೊಡ್ತಾರ. ನಿನ್ಗೂ ಎರಡು ಸರಿ ಕಾಫಿ ಕುಡಿದಿದ್ದು ತೃಪ್ತಿನೂ ಇರ್ತೈತಿ. ಒಂದೇ ಟೈಮಿಗೆ ಕುಡಿಯೋದನ್ನ ಎರಡು ಸರಿ ಕುಡಿಯೋದು ಅಷ್ಟೇ. ಇವತ್ತೊಂದ್ ದಿವಸ ಹೋಗ್ಲಿ, ಏನಾಗೋದಿಲ್ಲ, ನೀನು ಕುಡಿಬೇಕನ್ಸಾತೈತಿ. ಅಮ್ಮಗೆ ಹೇಳೇನಿ, ತಗೊಂಬಂದ್ ಕೊಡ್ತಾ.
ಇರಿ ಅತ್ತೆ, ಮಾಡ್ಕೊಂಡ್ ಬರ್ತೇನೆ.
ಅದು ಏನು ಗೊತ್ತೇನ ಸ್ವರೂಪ, ಒಬ್ಬಕಿನ ರೂಮ್ನಾಗ ಕುಂದಿರ್ತೀನಲ್ಲ, ಸುಮ್ಮನೆ ಯಾರಿಗಾರ ಬೈಕೊಂಡ್ ಕುಂದಿರ್ಬೇಕಂತ ಅನಿಸ್ತೈತಿ. ಹಂಗಾಗಿ ಬೈಕೊಂಡ್ ಕುಂತಿದ್ನ, ಅಷ್ಟೊತ್ತಿಗೆ ನೀ ಬಂದಿ, ಅದಕ್ಕೆ ಅದನ್ನ ನಿನ್ ಮುಂದೆ ಹೇಳ್ಬಿಟ್ಟೆ.
ಅದೆಲ್ಲ ಇರ್ಲಿ ಬಿಡು, ಹೋಗ್ಲಿ. ನಿನಗ ಹಂಗ ಕುಂದ್ರಕ್ ಬೇಜಾರ್ ಅನ್ಸಿದ್ರ ಹೊರಗ ಲಾನ್ಯಾಗ ವಾಕಿಂಗ್ ಮಾಡ್ಬಾ. ಕುಂತಲ್ಲೇ ಕುಂತ್ರ ನಿನ್ಗೂ ತ್ರಾಸ ಆಗ್ತೈತಿ. ಹೋಗಲ್ಲೇ, ಎಲ್ಲಾರು ಇರ್ತಾರ, ಮಾತಾಡ್ಕೊಂತ ಕುಂದ್ರು. ಪೂಜಾ ಅದಾಳ, ಸೌಮ್ಯ ಅದಾಳ.
ನಿನ್ ಹೆಂಡತಿ ಸೌಮ್ಯ ಅದಾಳಲ್ಲ, ಅದಕ್ಕೆ ನಾ ಬರಂಗಿಲ್ಲ ಅಲ್ಲೇ. ಆಕಿನ ಮುಖ ನೋಡಿದ್ರೆ ನನಗೆ ಆಗಂಗಿಲ್ಲ.
ಅಲ್ಲ ಡಾರ್ಲಿಂಗ್, ಆಕಿ ನನ್ನ ಹೆಂಡತಿ ಅಲ್ಲ, ನೀನ್ ಹಿಂಗ್ ದ್ವೇಷ ಮಾಡಿದ್ರೆ ನಡೀತೈತೆ ಹೇಳಿ ನೋಡೋಣ.
ಹಂಗಲ್ಲಪ್ಪ ಅದು.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀನು ನನ್ನ ಹೆಂಡತಿಗೂ ಚಂದಾಗಿ ಮರ್ಯಾದೆ ಕೊಡ್ಬೇಕು ನೋಡಪ್ಪ. ಇಲ್ಲ ಅಂದ್ರೆ ನಿನ್ನ ಮೊಮ್ಮಗಗೆ ಭಾಳ ಬೇಜಾರಾಗ್ತೈತಿ. ಇನ್ ಮುಂದೆ ನಿನಗೆ ಬಿಟ್ಟಿದ್ದು. ನಾನು ಬರ್ತೇನೆ ಸಾಯಂಕಾಲ ಬರ್ಷೊಳಗೆ ನಿನ್ನೆಲ್ಲ ಸರಿ ಇರ್ಬೇಕಾ, ಇಲ್ಲ ಅಂದ್ರೆ ನೋಡು. ಬಾಯ್,
ಏ ನಿಂತ್ಕೊಳ್ಳೋ.
ಮಧ್ಯಾಹ್ನ ಸಿಗ್ತೇನೆ, ಬಾಯ್.
ಅಯ್ಯೋ, ಈ ಹುಡುಗಂತ ಹೋಗೇ ಬಿಡ್ತಲ್ಲ, ಏನು ಮಾಡಲಿ? ನಾನು ಆಕಿನ್ನ ಚಂದಾಗಿ ನೋಡಬೇಕು, ಮಾತಾಡ್ಸ್ಬೇಕು ಅಂತ ಅನ್ಕೊಂತೀನಿ. ಆದ್ರೆ ಆ ಕಾವ್ಯ ಮತ್ತು ಅವ್ರವ್ವ ಏನೇನೋ ಹೇಳ್ಕೊಟ್ಬಿಟ್ಟಾರ ನನಗೆ. ಆಕಿ ನೋಡ್ದಾಗೊಮ್ಮೆ ಅದ ನೆನಪಿಗೆ ಬರ್ತೈತೆ ನನಗೆ. ಅದ್ರ ಬೇರೆ ಈ ಹುಡುಗಿ ಬಂದಾಗಿಂದ ನಮ್ಮ ಮನ್ಯಾಗ ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ರಗಳಿ. ನನ್ನ ಮೊಮ್ಮಗ ದವಾಖಾನೆ ಕಟ್ಟ ಆಸೆ ಸಹಿತ ಮುರಿದು ಬೀಳಾಕತ್ತೈತಿ. ಇನ್ನು ಹೆಂಗೆ ನಾ ಹುಡುಗಿನ ಮಾತಾಡಿಸ್ಲಿ? ಹೋಗ್ಲಿ ಬಿಡು, ನೋಡೋಣ ಅಂತ. ನನ್ನ ಮೊಮ್ಮಗ ಬಂದ್ರೆ ಸಂಜೆಗೆ ಒಂದು ಸ್ವಲ್ಪ ಚಂದಾಗಿ ಮಾತಾಡ್ಸಿ ಅವ್ನ ಹೆಂಡತಿಗೆ ನೋಡ್ತೇನಪ್ಪ, ಇನ್ಮೇಲೆ ಮಾತಾಡ್ಸಕ್ಕೆ ಪ್ರಯತ್ನ ಪಡ್ತೇನೆ ಅಂದ್ರಾತ. ಅವ್ನ ಮನ್ಸಿಗರ ಯಾಕೆ ಬೇಜಾರು ಮಾಡೋದು? ಯಾಕೆ ಕುಂತು ಕುಂತು ಬೇಸರ ಆಗಾಕತ್ತೈತಿ. ಹೋಗಿ ಬಾಲ್ಕನ್ಯಾಗರ ನಿಂತು ಒಂದಿಟ್ಟು ಹುಡುಗರು ಆಟ ಆಡ್ತಿರ್ತಾವ್ ನೋಡ್ಕೊಂಡಾರ ಬರ್ತೇನೆ.
ಎಲ್ಲ ಯಾರು ಒಬ್ರು ಕಾಣುವಲ್ರಾಗ್ಯಾರಲ್ಲ, ಎಲ್ಲ ಎಲ್ಲಿ ಹೋದ್ರಿ ಇವ್ರು? ಶಾರದಾ, ಏ ಶಾರದಾ, ಸೌಮ್ಯ, ಏ ಸೌಮ್ಯ.
ಏನ್ರಿ, ಯಾಕ, ಏನಾತ? ಏನಾರ ಬೇಕಿತ್ತನ?
ಏನಿಲ್ಲ, ಇನ್ನೇನು ಜೀವನ ಮತ್ತು ನನ್ನ ದೋಸ್ತ ಅವರೆಲ್ಲ ಕಾವ್ಯನ್ ಕರ್ಕೊಂಡು ಬರ್ತಾರಲ್ಲ, ಅದಕ್ಕೆ ಎಲ್ಲ ತಯಾರಿ ಆಗೈತೆ ಅಂತ.
ಹಾ ರೀ, ಎಲ್ಲ ತಯಾರೈತಿ. ಆಮೇಲೆ ಕಾವ್ಯ ಇರಾಕಂತಂದೇಳಿ ರೂಮಿನ ವ್ಯವಸ್ಥೆನೂ ಮಾಡೈತಿ. ನೋಡ್ಬೇಕಿ ಯಾರ ಜೊತೆ ಇರ್ತಾಳನ್ನ ಕೇಳ್ಬೇಕು. ಯಾಕಂದ್ರ ಪೂಜಾ ಅಂತೂ ಹೆಂಗದಾಳ ಅಂತ ನಿಮ್ಗೆ ಗೊತ್ತೈತಿ. ಅಷ್ಟಾಕಿ ಮನ್ಯಾಗ ಇರಾಕ್ ಒಪ್ಪಿಗೆ ಕೊಟ್ಟಿದ್ದ ದೊಡ್ಡ ಮಾತಾಗೈತಿ. ಇನ್ನ ಆಕಿನ ರೂಮ್ನ ಆಕಿ ಶೇರ್ ಮಾಡ್ತಾಳ ಅಂತ ನನಗೇನ್ ಅನ್ಸಾತಿಲ್ಲ.
ಹೌದಾ, ಇರ್ಲಿ ಬಿಡು, ನೋಡೋಣ ಹೆಂಗಾರ ಮಾಡಿ ಅವ್ರಿಬ್ರು ಒಂದು ಮಾಡ್ಬೇಕಾಗೈತಿ.
ಅಲ್ರಿ, ಈಗಿಂದನ ಪರವಾಗಿಲ್ಲ, ಅದ್ ಯಾರ ಯಾರ ವೇಸ್ಟ್ ಆಗಿ ಬಂದಾರ ಅಂತಂತ ಹೇಳಿ ನೀವು ಅನ್ನಕತ್ತೀರಿ. ಆದ್ರೆ ಅವಾಗ ನಮ್ ಪೂಜಾಗ ಆಕಿನ ಜೀವನ ಹಾಳು ಮಾಡ್ಬೇಕು ಅನ್ನೋ ತರ ಮಾಡಿದಕ್ಕೆ ಕಾವ್ಯನ ಹೌದಲ್ಲ?
ಇಲ್ಲಿ ನೋಡು ಶಾರದಾ, ಯಾರ್ದ ಬಗ್ಗೆ ನಾವು ಹಂಗೆ ಸುಮ್ಮನೆ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು. ನಾನು ನಿನ್ನೆ ಕಾವ್ಯನ ಬಗ್ಗೆ ಹಂಗ ತಪ್ಪು ತಿಳ್ಕೊಂಡಿದ್ದೆ, ಆಮೇಲೆ ನನಗೆ ಸ್ವರೂಪ ಹೇಳ್ದ ನಿಜ ನೋಡಿದ್ರೆ ಆಮೇಲೆ ಅದು ಬೇರೆನೇ ಇತ್ತು ಕತಿ. ಈಗೂ ನೋಡೋಣ, ಸೌಮ್ಯನ ಕಾವ್ಯನ ಒಂದ್ ದಿವಸ ಎಲ್ಲ ಸರಿಯಾದಾಗ ಕುಂತು ಕೇಳೋಣಂತ. ಕಾವ್ಯನ ಕಡೆಯಿಂದ ಏನು ಉತ್ತರ ಬರ್ತೈತಿ ನೋಡೋಣ. ನಾವು ಬರೀ ಪೂಜನ್ ಕಡೆಯಿಂದನ ಮಾತಾಡ್ಸಿದ್ರೆ ಅಷ್ಟು ಸರಿ ಅನ್ಸೋದಿಲ್ಲ.
ಹಾ ಹಾ, ನೀವು ಸೌಮ್ಯನ ಕಾವ್ಯನ ಕುಂದರ್ಸ್ಬೇಡ್ರಿ, ಕಾವ್ಯನ ಪೂಜಾನ ಕುಂದರ್ಸ್ರಿ.
ಹಾ ಹಾ, ಅದು ಸೌಮ್ಯನ ಹೆಸರು ಹೇಳಿ ಹೇಳಿದ್ದಿನ ಆಕಿನ ಹೆಸರು ಬರ್ತೈತಿ ನೋಡು.
ಸರಿ ತಗೋರಿ, ಅವ್ರು ಬಂದ್ರೆ ನಂಗೆ ಹೇಳ್ರಿ. ಸ್ವರೂಪ್ನು ಹೇಳೋದನ, ಅವರು ಬರ್ತಿದ್ದಂಗ ಒಂದ್ಸಲ ನಂಗೆ ಫೋನ್ ಮಾಡ್ರಿ ಅಂತ ಹೇಳಿ. ಯಾಕಂದ್ರೆ ಅತ್ತೆರಿಗೆ ಇನ್ನೂ ವಿಷಯ ಗೊತ್ತಿಲ್ಲಲ್ಲ, ಮತ್ತೆ ಸುಮ್ಮನೆ ಬಂದ್ಮೇಲೆ ದೊಡ್ಡ ರಂಪಾಟ ಆಗ್ಬಾರ್ದು. ಅದಕ್ಕೆ ಅವನೊಬ್ಬನ ಅವ್ರನ್ನ ಮ್ಯಾನೇಜ್ ಮಾಡಕ್ಕಾಗದು.
ಸರಿ ಬಿಡು, ನನಗೆ ಗೊತ್ತೈತಿ. ಅಯ್ಯೋ, ಫೋನ್ ಬರತೈತಿ, ನನಗೆ ಅನ್ಸಿದ ಮಟ್ಟಿಗೆ ಬಂದ್ರಂತ ಕಾಣ್ತೈತಿ.
ಹೌದಾ, ಸರಿ, ಹಂಗಂದ್ರ ನೀವು ಕರ್ಕೊಂಬರ್ರಿ, ನಾನು ಒಳಗೆಲ್ಲ ತಯಾರಿ ಮಾಡ್ತಿರ್ತೀನಿ.
ಸರಿ, ಅಮ್ಮೆಲ್ಲದಾಳ?
ಅವರು ಮಲ್ಕೊಂಡಾರ ಕಾಣ್ತಿದ್ರಿ.
ಆಯ್ತು ತಗೋ, ನೀ ಹೋಗು. ಹಗರ್ಕ ಅಮ್ಮನ ರೂಮ್ನಾಗೇನು ಹೋಗಕ್ಕೆ ಹೋಗ್ಬೇಡ, ಮತ್ತೆ ಸುಮ್ಮನೆ ಆಕಿ ಎದ್ದು ಬಂದ್ರೆ ಕಷ್ಟ. ನೀನು ಏನಾರ ಚಾಪ ನಾಷ್ಟ ಏನಾರ ವ್ಯವಸ್ಥೆ ಮಾಡು.
ಸರಿ ಸರಿ, ನೀವು ಹೋಗಿ ಕರ್ಕೊಂಬರ್ರಿ.
ಎಲ್ಲದಾರ ಇವ್ರು ಇನ್ನೂ ಫೋನಾರ ಮಾಡಿ ಕೇಳ್ತೀನಿ, ಅಂದ್ರೆ ಅಲ್ಲೇ ಹೋಗಿ ಕರ್ಕೊಂಬರಕಾರ ಬರ್ತೈತಿ. ಸೌಮ್ಯ, ಅಮ್ಮ ಸೌಮ್ಯ.
ಅಪ್ಪ ವೈನಿ ಏನೋ ಕೆಲಸ ಮಾಡತ್ತಾರ.
ಹೌದಾವ? ಅಂದಂಗ ಈಗ ಇನ್ನೇನವ್ರು ಬರ್ತಾರ, ನಿಮ್ಗೆ ಗೊತ್ತೈತಿಲ್ಲ?
ಅಪ್ಪ, ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ನಾನು ನನ್ನ ಗೆಳತಿ ಮನೆಗೆ ಹೊಂಟೇನಿ, ಅವ್ರು ಬಂದಾಗ ನೀವೇ ಇರ್ರಿ. ಆಮೇಲೆ ಅಷ್ಟೇ ಅಲ್ಲ, ನಾ ಒಂದ್ ಸ್ವಲ್ಪ ದಿವಸ ಮನ್ಯಾಗ ಇರಂಗಿಲ್ಲ. ಆಕಿ ಕಾವ್ಯ ಇಲ್ಲಿ ಇದ್ದಷ್ಟು ದಿವಸ ನಾನು ಹೊರಗಿರ್ತೇನೆ.
ಅಲ್ಲ ಪೂಜಾ, ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ದಿ? ಇದೆಲ್ಲ ಒಂದ್ ಸ್ವಲ್ಪ ನೀನು ಸಹಕಾರ ಕೊಡ್ಬೇಕವ. ಹಿಂಗೆಲ್ಲ ಮಾಡಿದ್ರೆ ನಡೀತೈತನ ಹೇಳಿ ನೋಡೋಣ. ಅದ್ರ ಬೇರೆ ಕಾವ್ಯ ಯಾರು? ಮುಂಚೆ ನಿನ್ ಕ್ಲೋಸ್ ಫ್ರೆಂಡ್ ಇದ್ದಕ್ಕೆ ಅಲ್ಲೇನಾ?
ಇದ್ಲು, ಆದ್ರೆ ಈಗಿಲ್ಲ.
ಸರಿ ಬಿಡವ, ನಿನಗೆ ಹೆಂಗೆ ಅನಿಸ್ತತಿ ಹಂಗೆ ಮಾಡು. ಆದ್ರ ಆಕಿ ಬಂದಾಗ ಇರವ ನೀನು, ಪ್ಲೀಸ್.
ಏನಪ್ಪ ನೀವು ಇಷ್ಟೆಲ್ಲ ಗೊತ್ತಿದ್ರು ಸಹಿತ ನನಗೆ ಮನ್ಯಾಗಿರು ಮನ್ಯಾಗಿರು ಅನ್ನಕತ್ತಿರ್ಲ. ನನಗೆ ಆಕಿನ ಮುಖ ನೋಡಕ ಇಷ್ಟ ಇಲ್ಲ. ಏನೋ ಆಕಿಂದ ಈಗ ಪರಿಸ್ಥಿತಿ ಸರಿ ಇಲ್ಲ, ಭಾಳ ಕಷ್ಟದೊಳಗೆ ಅದಾಳ ಅಂತಂದು ಹೇಳಿ ಆಕಿ ನಿಮ್ಮ ಮನ್ಯಾಗ ಇರಾಕ ಒಪ್ಕೊಳಕತ್ತೀನಿ. ಹಂಗಂತಂದು ಹೇಳಿ ನೀವು ಆಕಿನ ಮ್ಯಾಲ್ಗಟ್ಟಿ ಮಾತಾಡೋದು, ಆಕಿನ ಸರಿ ಅಂತ ಅಂದ್ರೆ ನನಗೆ ಮಾತ್ರ ಇಷ್ಟ ಆಗಂಗಿಲ್ಲ ನೋಡ್ರಿ.
ಸರಿ ಬಿಡು, ನೀ ಏನೋ ಆಕಿನ ಜೊತೆ ಮಾತಾಡೋದು ಹೋಗಕ್ಕೆ ಹೋಗ್ಬೇಡ. ನಿಮ್ಮ ಮನ್ಯಾಗಿರೋ ಅಷ್ಟೇ, ನಾ ಎಲ್ಲ ಮ್ಯಾನೇಜ್ ಮಾಡ್ತೇನೆ.
ಸರಿ, ನಿಮ್ಮ ಮಾತಿಗೇನೋ ಬೆಲೆ ಕೊಟ್ಟಿರ್ತೇನೆ. ನೀವು ಬೇಕಂದ್ರೆ ಆಕಿಗ ನನ್ನ ರೂಮ್ ಕೊಡ್ರಿ, ನಾನು ಅಜ್ಜಿ ಜೊತೆಗಿರ್ತೇನೆ.
ಸರಿ ನಾವ, ನನ್ನ ಮಗಳು ಬಂಗಾರ, ಎಲ್ಲ ಅರ್ಥ ಮಾಡ್ಕೊಂತೈತಿ.
ಹಂಗ ನೀವು ನನ್ನನ್ನು ಅರ್ಥ ಮಾಡ್ಕೋಬೇಕು. ನಾನು ಅಜ್ಜಿ ರೂಮ್ನಾಗ ಇರ್ತೇನೆ, ಬಾಯ್.
ಏ ಇರ, ಇದೊಂದು ಹುಡುಗಿ ಎಷ್ಟು ಹೇಳಿದ್ರು ಕೇಳಲ್ಲ. ಇರ್ಲಿ ತಗೋ, ಇನ್ನೊಂದು ಸ್ವಲ್ಪ ದಿವಸಕ್ಕೆಲ್ಲ ಗೊತ್ತಾಗ್ತೈತಲ್ಲ, ಅವಾಗರ ಬದಲಾಗ್ತಾಳ ನೋಡೋಣ. ಆದಷ್ಟು ಜಲ್ದಿ ಇವ್ರಿಬ್ರು ನಡುವ ಇದ್ದಿದ್ದಂತ ಅಂತರ್ಪಟನ ತೆಗಿಬೇಕು. ಯಾರೋ ಇವ್ರಿಬ್ರು ನಡುವ ಆಟ ಆಡಕ್ ಬಂದಿದ್ದಂತೂ ಸತ್ಯ ಅಂತ ನನಗೆ ಅನ್ಸಾತೈತಿ. ಈಕಿ ತಪ್ಪು ತಿಳ್ಕೊಂಡಿರೋದ್ರೊಳಗಡೆನೂ ಏನೂ ತಪ್ಪಿಲ್ಲ, ಯಾಕಂದ್ರೆ ಆ ಕಾವ್ಯ ಒಂದೊಂದ್ಸಲ ಹಂಗ ನಡ್ಕೊಂಡಾಳ ಎಲ್ಲಾರ ಜೊತೆನೂ. ಇರ್ಲಿ ಪರವಾಗಿಲ್ಲ, ಆಕಿನ ಮನಸ್ನಾಗ ಏನಿತ್ತು ತಿಳ್ಕೊಳ್ಳೋ ಹೊರತು ನಮ್ಗೆ ಏನೂ ಗೊತ್ತಾಗಂಗಿಲ್ಲ. ಅವರೆಲ್ಲ ಬಂದಾಗ ನಮ್ಮಮ್ಮ ಹೆಂಗ್ ನಡ್ಕೊಂತಾಳೋ ಏನೋ, ಅದ ಹೆದರ್ಕೆತೈತಿ ನಂಗೆ. ಗೆಳೆಯ, ಓ ದೇವು ಬಂದ್ಯಾ? ಬಾ. ಎಲ್ಲದಾರ ನಿನ್ ಮಕ್ಕಳು, ನಿನ್ ಸೊಸಿ? ಇಲ್ಲ, ಎಲ್ಲ ಬರಾಕತ್ತಾರ. ಬಾ ಕುಂದ್ರು ಬಾ. ಹಾ ಇರ್ಲಪ್ಪ. ಏ ಕುಂದ್ರು, ನೀನ್ ಬೇರೆಯವ್ರ ಮನೆಗೆ ಬಂದಿಯನ್ನ? ಮತ್ತ ಕಾವ್ಯಾಗೆಲ್ಲ ಆರಾಮಾಗೈತ? ಹೂನಪ್ಪ, ಎಲ್ಲ ಆರಾಮಾಗೈತಿ. ಅಷ್ಟ ಆಕಿನ ಮನ್ಸಿಗೆ ಸ್ವಲ್ಪ ಘಾಸೆ ಆಗದೆ ಇರೋ ತರ ನೋಡ್ಕೊಳ್ರಿ, ಆದಷ್ಟು ಆಕಿನ ಪ್ರೀತಿಯಿಂದ ನೋಡ್ಕೊಳ್ರಿ ಅಂತ ಹೇಳ್ಕೊಳ್ ಸರ್. ಆಕಿ ಇಲ್ಲಿ ನಮ್ಮ ಮನೆಗೆ ಬಂದಾಳಲ್ಲ, ಇನ್ನೇನು ಚಿಂತೆ ಮಾಡ್ಬೇಡ. ಮತ್ತ ಅಲ್ಲೇ ಮನ್ಯಾಗ ಹೆಂಗೈತಿ? ಮನ್ಯಾಗ ಆ ಹುಡುಗಿ ಅದಾಳು, ನನಗೇನ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಆಕಿ ನೋಡಿದ್ರೆ ನಾಲ್ಕು ಪಡ ಪಡ ಹೊಡಿಬೇಕು ಅನಿಸ್ತೈತಿ. ಆದ್ರ ನನ್ನ ಸೊಸಿ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ನೋಡು, ಇಲ್ಲ ಅಂದಿದ್ರೆ ಶ್ರುತಿನಕಿನ್ನ ಏನ್ ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ. ಇಲ್ಲ, ಸ್ವಲ್ಪ ತಾಳ್ಮೆ ವಯಸ್ಸು, ತಾಳಿದವನು ಬಾಳಿಯಾನು, ಅದಕ್ಕಲ್ಲ ಸುಮ್ಮನಿದ್ದಿದ್ದು. ಅಂಕಲ್ ಬಾರಪ್ಪ ಕುಂದ್ರು ಬಾ. ಎಲ್ಲದಾರ ಅವ್ರಿಬ್ರು? ಅದು ಕಾವ್ಯ ಮನಿ ಒಳಗ್ ಬರಾಕ್ ಒಂಥರ ಹೆಸಿಟೇಟ್ ಮಾಡ್ಕೊಳತ್ತಾಳ ಅಂಕಲ್, ಹಂಗಾಗಿ ಸ್ವಾತಿ ಸ್ವಲ್ಪ ಸಮಾಧಾನ ಮಾಡಿ ಕರ್ಕೊಂಬರತ್ತಾಳ. ಅಯ್ಯೋ ಯಾಕಪ್ಪ ಇಷ್ಟೆಲ್ಲ ಬೇಜಾರ್ ಮಾಡ್ಕೊಳ್ಳೋದು ಆ ಹುಡುಗಿ? ಇರು ನಾನು ಕರ್ಕೊಂಬರ್ತೇನೆ ತಡಿ, ನಾನು ಸೊಸಿನ ಕಳಿಸ್ತೇನೆ. ಸೌಮ್ಯ, ಏ ಸೌಮ್ಯ. ಅಕ್ಕೀಗ ಅದ್ರ ಸೌಮ್ಯಾಗೂ ಕಾವ್ಯನ ಮೇಲೆ ಬೇಜಾರೈತಲ್ಲ, ಅದಕ್ಕೇನಾರ ಬೇಜಾರ್ ಮಾಡ್ಕೊಂಡ್ ಬರಾಕತ್ತಿಲ್ಲೋ ಏನೋ. ಇಲ್ಲಪ್ಪ, ನನ್ನ ಸೊಸಿ ಹಂಗೆಲ್ಲ ಇಲ್ಲ.
ದೊಡ್ಡಪ್ಪ, ಅಣ್ಣ ಆರಾಮದಿರಿ?
ಹ್ಞೂ ನವ, ಆರಾಮದೇವಿ.
ಕಾವ್ಯ ಇಲ್ಲಿ, ವೈನಿ ಇಲ್ಲಿ?
ಅದು ಕಾವ್ಯ ಒಂಥರ ಗಿಲ್ಟಿ ಫೀಲ್ ಒಳಗಡೆ ಬರಾಕ ವಲ್ಲೆ ಅನ್ನಕತ್ತಾಳ. ಸ್ವಾತಿ ಸ್ವಲ್ಪ ಸಮಾಧಾನ ಮಾಡಕತ್ತಾಳ. ಏನ್ ಮಾಡ್ತಾರೆ ನನ್ಗೆ ಅದ ಟೆನ್ಷನ್ ಹತ್ತೈತಿ.
ಅಯ್ಯೋ ಇರಣ್ಣ, ನಾ ಹೋಗಿ ಕರ್ಕೊಂಬರ್ತೇನೆ.
ನೋಡು, ನನ್ನ ಸೊಸಿ ಹೋದ್ಲಲ್ಲ, ಈಗ 2 ನಿಮಿಷ ಚಕ ಚಕ ಅಂತ ಬರ್ತಾರ ನೋಡು. ಮತ್ತ ಸೌಮ್ಯ ನಿಮ್ಮ ಮನಿ ಒಳಗಡೆ ಹೆಂಗದಾಳ? ಎಲ್ಲ ಸರಿ ಐತಿಲ್ಲ? ಹ್ಞೂ, ದೇವತೆ ದೇವತೆ ಇದ್ದಂಗದಾಳ ನೋಡಿ ನಿನ್ ಮಗಳು. ಖರೇನ, ಎಲ್ಲಾ ಮನಿನೂ ಎಷ್ಟು ಚಂದ ನಿಭಾಯಿಸ್ಕೊಂಡು ಹೋಗ್ತಾಳ ಅಂತ ಅಂದ್ರ ಅಷ್ಟು ಚಂದ ನಿಭಾಯಿಸ್ಕೊಂಡು ಹೋಗ್ತಾಳ. ಹೌದಪ್ಪ, ಆಕಿ ಇದ್ದಲ್ಲೇ ಮನಿನೆಲ್ಲ ಅಷ್ಟು ಚಂದ ನಿಭಾಯಿಸ್ಕೊಂಡು ಹೋಗ್ತಾಳ ನೋಡು.
ಬಾ ಕಾವ್ಯ, ಯಾಕಷ್ಟು ಬೇಜಾರು ಮಾಡ್ಕೊಂಡಿದ್ದಿ? ಸೌಮ್ಯ ಸಾರಿ ಸೌಮ್ಯ, ನನ್ನ ಕ್ಷಮಿಸ್ಬಿಡು. ಅಯ್ಯೋ ನೀ ಬಾ ಒಳಗ, ಅದೆಲ್ಲ ಆಮೇಲೆ ಮಾತಾಡೋಣ ಅಂತ. ನಿನ್ಗ ಮೊದ್ಲು ಆರಾಮಿಲ್ಲ, ಬಾ ಒಳಗ ರೆಸ್ಟ್ ತಗೋವಂತಿ. ಇಲ್ಲ ಸೌಮ್ಯ, ನನ್ಗ ಬರಾಕ ಮುಖ ಇಲ್ಲ. ಈಗ ನೋಡಿಗ ನಾನು ಹೊಡೆದ ಬಿಡ್ತೇನೆ. ನನ್ನ ಸಿಟ್ಟು ಇಷ್ಟು ದಿವಸ ನೀ ನೋಡಿಲ್ಲ, ಇವತ್ತು ನೀ ಹಿಂಗೆಲ್ಲ ಮಾಡಿದ್ರೆ ನೋಡ್ ಮತ್ತ. ಕಾವ್ಯ ಬಾ ಒಳಗ, ಹಿಂಗೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ನಡೆಯೋದಿಲ್ಲ, ಮುಂದಿಂದು ಇನ್ನೂ ಭಾಳ ಕೆಲಸ ಅದಾವು ನೋಡ್ದ್ಯಾ. ಬಾ ವೈನಿ ಕರ್ಕೊಂಬರ್ರಿ ಆಕಿಗೆ ಹೇಳ್ರಿ. ಇಲ್ಲಿ ನೋಡು, ನಮ್ಮ ಮನೆ ಒಳಗಡೆ ಯಾರಿಗೂ ನಿನ್ ಮೇಲೆ ಬೇಜಾರಿಲ್ಲ, ನೀ ಬಾ ಒಳಗೀಗ. ಸರಿ ಸೌಮ್ಯ.
ಬಂದ್ಲೇನವ?
ಹಾ ಮಾವ, ಬರಕತ್ತಾವ.
ಕಾವ್ಯ, ಬಾರವಾ ಒಳಗ.
ಅಂಕಲ್, ಸಾರಿ ಅಂಕಲ್.
ಯಾಕೆ ಸಾರಿ ಕೇಳ್ತೀವ? ಇದ್ರಾಗ ನಿಂದೇನೂ ತಪ್ಪಿಲ್ಲ.
ಅದು ನನ್ನಿಂದ ನಿಮ್ಗೆ ಭಾಳ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತಿ.
ಇಲ್ಲಿ ನೋಡವ್ವ, ನಿನ್ನಿಂದ ನಮ್ಗೇನೂ ತೊಂದರೆ ಆಗಿಲ್ಲ. ಇದೆಲ್ಲ ಆಗಿದ್ದು ಬೇರೆಯವರಿಂದ ಅಂತಂತ ಹೇಳಿ ಗೊತ್ತಾಗೈತಲ್ಲ, ಮತ್ತೆ ಯಾಕೆ ನೀ ಇಷ್ಟು ಬೇಜಾರು ಮಾಡ್ಕೊಂಡು?
ಅದು ಇದು ಒಂದೇ ಮ್ಯಾಟರ್ ಅಲ್ಲ ಅಂಕಲ್, ನಾನು ಹೇಳ್ತಿರೋದು ಮದ್ವೆ.
ನೋಡವ್ವ, ಅದೆಲ್ಲ ಮುಗ್ದೋಗಿರೋ ಕತಿ. ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಎಲ್ಲ ಆಗೋದೇನಾಗ್ಬೇಕಲ್ಲ ಅದ ಆಗೋದು. ಅದಕ್ಕೆಲ್ಲ ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಹಣೆ ಬರಕ್ ಹೊಣೆ ಯಾರು?
ಅಯ್ಯೋ, ಬಂದ್ರ ಅನಿಸ್ತೈತಿ, ಹೋಗಿ ಮಾತಾಡ್ಸ್ಕೊಂಡಾರ ಬರ್ಬೇಕು. ಇಲ್ಲ ಅಂದ್ರೆ ಅವ್ರು ಬಂದಿದ್ದು ಗೊತ್ತಿದ್ದು ನಾ ಬಂದಿಲ್ಲ ಅಂತ ತಿಳ್ಕೊಂಡು ಅಂದ್ರ ನಾ ಬೇಜಾರ್ ಮಾಡ್ಕೊಂಡೆ ಅಂತ ತಿಳ್ಕೊಂತಾರ. ಹೋಗಿ ಮಾತಾಡ್ಸ್ಕೊಂಡ್ ಬರ್ತೇನೆ. ಅಣ್ಣ ಆರಾಮದೀರಿ? ಕಾವ್ಯ ಆರಾಮದಿ ಮಕ್ಕಳ?
ಹಾಂ ಆಂಟಿ, ಆರಾಮದೇನಿ.
ರೀ, ನೀವೊಂದು ಇವ್ರನ್ನೆಲ್ಲ ನಿಂತ ಮಾತಾಡ್ಸಾತಿರ್ಲ, ಕುಂದ್ರಸಾಕ್ರ ಬರ್ತಿದ್ದಿಲ್ಲ.
ಇಲ್ಲಿ ನೋಡವ್ವ, ನಾನು ಸಮಾಧಾನ ಮಾಡಾತೀನಿ. ನಿನ್ನ ಮಗಳು ಕಾವ್ಯ ಬರಬ್ಬರಿ ಬೇಜಾರು ಮಾಡ್ಕೊಂಡ್ಬಿಟ್ಟಾಳ. ಸ್ವಲ್ಪ ಸಮಾಧಾನ ಮಾಡಿ ನೀನ ಕುಂದುರ್ಸು.
ಕಾವ್ಯ, ಏನು ಬೇಜಾರ್ ಮಾಡ್ಕೋಬೇಡ, ಇಷ್ಟು ದಿವಸ ಆಗಿದ್ದೆಲ್ಲ ಆಗ್ ಹೋತು. ಬಾ ಕುಂದ್ರ ಬಾ, ನಾವ್ ಯಾರು ಬೇಜಾರ್ ಮಾಡ್ಕೊಂಡಿಲ್ಲ, ಬಾ ಕುಂದ್ರ.
ಸರಿ ಆಂಟಿ.
ಸ್ವಾತಿ ಬಾರ್ವಾ, ನೀನು ಕುಂದ್ರ ಬಾ.
ಹಾಂ ಆಂಟಿ. ಅತ್ತೆ, ನಾನು ಇವ್ರಿಗೇನಾರು ತೊಗೊಂಬರ್ತೇನೆ ತಡ್ರಿ.
ನಾನು ಬಂದೆ ಇರೋ ಸೌಮ್ಯ. ರೀ, ನೀವು ಮಾತಾಡ್ಸ್ಕೊಂತೀರಿ, ನಾ ಬರ್ತೇನಂತ.
ಏನಿದು ಹೊರಗೆ ಎಷ್ಟು ಧ್ವನಿ ಆಗಾಕತ್ತೈತಲ್ಲ? ಏನೋ ಇದು? ಇವರೆಲ್ಲ ಯಾಕೆ ಬಂದಾರ ಇಲ್ಲಿ ನಮ್ಮನೀಗ? ಆಹಾ ಹಾ, ಬಿನ್ನಾಣಿಗಿತ್ತಿ ಕಾವ್ಯ, ನೀ ಯಾಕೆ ಬಂದೆವಾ ನಮ್ಮ ಮನೀಗ? ಇಷ್ಟೆಲ್ಲ ಮಾಡಿ ನಮ್ಮ ಮನೆಗೆ ಬರಕ ಹೆಂಗ್ ಮನಸ್ ಬಂತ ನಿನಗ?
ಅಮ್ಮ, ಸ್ವಲ್ಪ ಸುಮ್ಮನಿರಮ್ಮ.
ಏ ಮುಚ್ಚೋ ಬಾಯಿ. ಏನೋ ನಿನ್ ಗೆಳೆಯ ಮನೆಗೆ ಬರ್ತಾನಂದ್ರ ಸರಿ, ಅವ್ನು ಯಾರು ಹಂಗಿಲ್ಲ. ನಿನ್ ಗೆಳೆಯ ಬರ್ಲಿ, ಅವ್ನ ಮಗ ಬರ್ಲಿ, ಅವ್ನ ಸೊಸಿ ಬರ್ಲಿ, ಈಕೆ ಯಾಕೆ ಬಂದಾಳಿಕಿ ಕಾವ್ಯ? ಮೊದ್ಲಿಕ್ಕಿನ ಮನೆಯಿಂದ ಹೊರಗೋಡ್ಸು.
ಅಮ್ಮ, ನಿನಗೇನೂ ವಿಷಯ ಗೊತ್ತಿಲ್ಲಮ್ಮ, ಸ್ವಲ್ಪ ಸುಮ್ಮನಿರು.
ನನಗೆಲ್ಲಾ ವಿಷಯ ಗೊತ್ತೈತಿ. ಏಯ್ ಎದ್ದಳ ಮ್ಯಾಲ ನೀನು. ಅಜ್ಜಿ, ಅದು ಏನು ಅದು ಇಲ್ಲ ಇದು ಇಲ್ಲ. ಯಾಕ ನಮ್ಮ ಮನೆ ಹಾಳು ಮಾಡಿದ್ ಸಾಲ್ದಂತ ಹೇಳಿ ಮತ್ತಿನ್ನೇನು ಹಾಳು ಮಾಡಕಂತ ಬಂದಿದ್ದಿ? ಉಳ್ದಿದ್ದಾರ ಏನೈತಿಲ್ಲ ನಿನಗ? ನನ್ನ ಮೊಮ್ಮಗಳ ಜೀವನ ಹಾಳು ಮಾಡಕಂತ ಹೊಂಟಿದ್ದಿ. ಹಾ, ಆಮೇಲೆ ನನ್ನ ಮೊಮ್ಮಗ ಮದುವೆ ವಿಷಯದಾಗ ಎಷ್ಟೆಲ್ಲ ನಾಟಕ ಮಾಡ್ಬಿಟ್ಟೆ ಬಿನ್ನಾಡ್ಗಿತ್ತಿ. ಅದು ಸಾಲ್ದಂತಂದ ಹೇಳಿ ನನ್ನ ಮೊಮ್ಮಗ ದವಾಖಾನಿ ಕಟ್ಟಬೇಕು ಅಂತಂದೇಳಿ ಎಷ್ಟು ಆಸೆ ಪಟ್ಟು ಕಷ್ಟಪಟ್ಟು ಕಟ್ಟಸಕ್ ಹಾಕಿದ್ದ, ಅದನ್ನ ಸಹಿತ ತುಳ್ಯಾಕ್ ನೋಡ್ದಲ್ಲ ನೀನು. ನೀನು ಹೆಣ್ಣಲ್ಲ ಹೆಮ್ಮಾರಿ. ನೀ ಮಾಡಿದ ಹಿಂದಿಂದ ಎರಡು ತಪ್ಪನ್ನು ಒಂದು ಪಾಡಿ ಕ್ಷಮಿಸ್ಬೋದು, ಯಾಕಂದ್ರೆ ಅದರಿಂದ ಒಳ್ಳೇದಾಗೈತಿ ನಮ್ಗ. ಆದ್ರೆ ಇದೇ ನೀ ಮಾಡಿದಲ್ಲ ಇನ್ನೊಂದು, ಅದು ಮಾತ್ರ ಕ್ಷಮಿಸ್ಲಾರ್ದಂತೈತಿ. ಮೊದ್ಲು ಎದ್ದಣ್ಣಿ ಇಲ್ಲಿಂದ ಎದ್ದು ಹೋದಿ ಸಮ, ನೀ ನಮ್ಮ ಮನೆಗೆ ಇರತಕ್ಕದ್ದಲ್ಲ. ಇಲ್ಲಿ ನೋಡಪ್ಪ, ಈಕಿ ಮೊದ್ಲು ಹೋಗ್ಬೇಕು. ಆ ಸೌಮ್ಯನಂತರೂ ಮನೆ ಕರ್ಕೊಂಬಂದ್ ಕುಂದಿರ್ಸಿರಿ, ಆಕಿನ ಕಂಡ್ರು ಆಗಲ್ಲ. ಇನ್ ಈಕಿ ಹೋಗ್ಬೇಕಿ. ಈಕಿ ಯಾಕೆ ಬಂದಾಳ?
ಅಯ್ಯೋ, ಈ ಸ್ವರೂಪ ಬೇರೆ ಎಲ್ಲಿ ಹೋಗ್ಯಾನಪ್ಪ, ಇನ್ನೂ ಬಂದೇ ಇಲ್ಲ. ಅಮ್ಮ, ಅದು ಹಂಗಲ್ಲಮ್ಮ, ನೀವು ಹೋಗಿರೋ ರೂಮ್ನಾಗ ಕುಂದೂರು, ನಾ ಬಂದೆ.
ಏನ ನೀವು ಹೇಳ್ದಂಗೆ ಕೇಳ್ಕೊಂಡು ರೂಮ್ನಾಗ ಕುಂತಿರ್ತೀನಿ ಅಂತ ಹೇಳಿ ನಿಮ್ಗೆ ಬೇಕಾಗಿದ್ದೆಲ್ಲ ನಾಟಕ ಮಾಡ್ಬೋದು ಅಂತ ತಿಳ್ಕೊಂಡಿರ್ನ? ಇಲ್ಲ, ನನ್ನ ಮೊಮ್ಮಗನ ಜೀವನದಾಗ ಆಟ ಆಡಿರೋ ಈ ಹುಡುಗಿ ಬರೋದು ಬೇಡ. ನಮ್ಮ ಮನೆಗೆ ಇರಕ್ ನಾ ಸುತಾರಾಮ್ ಒಪ್ಪೋದಿಲ್ಲ.
ಏ ಡಾರ್ಲಿಂಗ್, ಯಾಕೆ ಇಷ್ಟು ಸಿಟ್ ಮಾಡ್ಕೊಂಡು? ಸಿಟ್ ಮಾಡ್ಕೊಂಡ್ರೆ ನಿನ್ BP high ಆಕೈತಿ.
ಸ್ವರೂಪ ಬಾ, ಇವರೆಲ್ಲ ಏನ್ ಮಾಡಕತ್ತಾರ ನೋಡು.
ಡಾರ್ಲಿಂಗ್, ಯಾಕಷ್ಟು ಬೇಜಾರು ಮಾಡ್ಕೊಂಡು? ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕು, ಬಾ ಇಲ್ಲೇ.
ನೀ ಏನು ಮಾತಾಡೋದು ಬೇಡ, ಮೊದ್ಲಿಕ್ಕಿನ್ನ ಮನೆಯಿಂದ ಹೊರಗೆ ಹಾಕಿ. ಈ ಮನೆ ಹಾಳಿ ನಮ್ಮ ಮನ್ಯಾಗ ಇರೋದು ಬೇಡ.
ಸ್ನೇಹಿತರೆ, ಕಾವ್ಯಾಗ ಏನಾಗೈತಿ ಅಂತ ಹೇಳಿ ನೀವೆಲ್ಲ ಭಾಳ ಜನ ನಿನ್ನೆ ಕೇಳಾತಿದ್ರಿ. ಆ್ಯಕ್ಚುಲಿ ನಾನು ಸ್ಟೋರಿ ಒಳಗೆ ಆಲ್ರೆಡಿ ಹೇಳೀನಿ. ಆದರೂ ನೀವು ನನಗೆ ಅನ್ಸಿದ ಮಟ್ಟಿಗೆ ವಿಡಿಯೋ ಸ್ಕಿಪ್ ಮಾಡಿ ನೋಡ್ತಿರ್ಬೋದು ಅಥವಾ ಹಿಂದಿನ ಎಪಿಸೋಡ್ ಎಲ್ಲ ನೋಡದೇ ಇರ್ಬೋದು. ಅದಕ್ಕೆ ನಾನೇನು ಸಜೆಷನ್ ಕೊಡ್ತೇನೆ ಅಂದ್ರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಂಡ್ರೆ ನಾ ಹಾಕೋ ವಿಡಿಯೋ ಡೈಲಿ ನಿಮ್ಗೆ ನೋಟಿಫಿಕೇಶನ್ ಬಂದಾಗ ಗೊತ್ತಾಗ್ತೈತಿ. ನಾನು ಹಾಕಿದ ತಕ್ಷಣ ನೀವು ವಿಡಿಯೋಸ್ನ ನೋಡ್ಬೋದು. ಆಮೇಲೆ ಇನ್ನೊಂದು, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ ಅಂದ್ರೆ ಸ್ಟೋರಿ ಕಂಪ್ಲೀಟಾಗಿ ಅರ್ಥ ಆಗ್ತೈತಿ. ಇಲ್ಲ ಅಂತಂದ್ರೆ ಒಂದೊಂದ್ಸಲ ನಿಮ್ಗೆ ಮೇನ್ ಪಾಯಿಂಟ್ ಮಿಸ್ ಆಗಿ ಸ್ಟೋರಿ ಅರ್ಥ ಆಗದೆ ಇರ್ಬೋದು. ಈಗ ನಾನು ಇನ್ನೊಂದ್ಸರಿ ಅದನ್ನ ಹೇಳ್ತೀನಿ ಏನಾಗೈತಿ ಅಂತಂತ ಹೇಳಿ. ಪದೇ ಪದೇ ಒಂದನ್ನ ಹೇಳ್ಕೊಂತ ಕೂತ್ಕೊಂಡ್ರೆ ಎಲ್ಲರಿಗೂ ಬೇಜಾರಾಗ್ತೈತಿ. ಯಾಕಂದ್ರೆ ಕೆಲವೊಬ್ರು ಅದು ಗೊತ್ತಾಗಿರ್ತೈತಲ್ಲ, ಇನ್ನೊಂದ್ಸರಿ ನೋಡ್ಬೇಕು ಅಂತಂದ್ರೆ ಬೇಜಾರು ಮಾಡ್ಕೊಂತಾರ. ಪರವಾಗಿಲ್ಲ, ನಾನೀಗ ಅದನ್ನ ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ ಕಾವ್ಯಾಗ ಏನಾಗೈತಿ ಅಂತ ಹೇಳಿ. ಅಜ್ಜಿ, ಇಷ್ಟು ದಿವಸ ಮಾಡಿದ್ದೆಲ್ಲ ತಪ್ಪೈತಲ್ಲ, ಅದು ಕಾವ್ಯ ಅಲ್ಲ.
ಯಾಕಪ್ಪ ಸುಳ್ಳು ಹೇಳ್ತಿದಿ? ನೀನ ಅಲ್ಲ ನನಗ ಫೋನ್ನಾಗ ತೋರ್ಸಿದ್ ಕಾವ್ಯ ಹಿಂಗಿಂಗ್ ಮಾಡಿದ್ರ ಬಗ್ಗೆ ಎಲ್ಲ ಹೇಳಿದ್ದ.
ಹೌದಜ್ಜಿ, ಅದು ನಾವು ತಿಳ್ಕೊಂಡಿದ್ದು ತಪ್ಪು. ಅದು ಖರೇನ ಏನಾಗಿತ್ತು ಗೊತ್ತೇನ? ಇದಕ್ಕೆಲ್ಲ ಕಾರಣೀಭೂತರು ಇವರ ಅಂದ್ರ ಉರ್ಮಿಳಾ ಆಂಟಿ ಅದಾರಲ್ಲ, ಅವ್ರ ಅಣ್ಣ ಮತ್ತು ಅವ್ರ ಮಗ.
ಅಲ್ಲೋ, ಇದು ಏನ್ ಹೇಳಾತಿದಿ ನೀನು?
ಹ್ಞೂ ಅಜ್ಜಿ, ಅದು ಅವ್ರ ಮಗ ಅದನಲ್ಲ, ಅವ್ರ ಮಗನ ಯಾವುದೋ ಹುಡುಗಿ ಮದುವೆ ಆಗ್ಯಾಳ. ಆ ಹುಡುಗಿ ಹೆಸರು ಶ್ವೇತಾ ಅಂತ.
ಆಕಿಗೂ ಕಾವ್ಯಾಗೂ ಏನ್ ಸಂಬಂಧ? ಆ ಹುಡುಗಿ ಯಾಕೆ ಬಂದಿಲ್ಲ ನಡ್ಕ?
ಅಜ್ಜಿ, ನಿಂಗೆಲ್ಲ ನಡಮತ್ತೆ ಬಾಯ್ ಹಾಕಿದ್ರು ನಾ ಹೇಳೋದೇ ಇಲ್ಲ ನೋಡು. ನಾ ಪೂರ್ತಿ ಹೇಳಿ ಮುಗ್ಸೋ ತನಕ ಸ್ವಲ್ಪ ಸುಮ್ಮನೆ ನಿಲ್ಬೇಕು.
ಸರಿ ಸರಿ.
ಅಲ್ಲೇ ಏನು ಪ್ರಾಬ್ಲಮ್ ಆಗೈತಿ ನಮಗೂ ಗೊತ್ತಿಲ್ಲ. ಈಕಿ ಕಾವ್ಯ ಮದುವೆ ವಿಷಯದಾಗ ಅಂತಂದು ಹೇಳಿ ಫಾರಿನಿಗೆ ಹೋಗಿದ್ಲು. ಅವಾಗ ಅವರೆಲ್ಲ ಚಂದಾಗಿ ನೋಡ್ಕೊಂಡಾರ. ಆ ಹುಡುಗಿಗೇನೋ ಈ ಆಕ್ಟಿಂಗ್ ಮಾಡೋದು ಅದು ಇದು ಏನೋ ಭಾಳ ಇಷ್ಟ ಇತ್ತಂತ. ಹಾಗಾಗಿ ಕಾವ್ಯ ಹೆಂಗೆ ಮಾತಾಡ್ತಾಳ, ನಡೀತಾಳ, ಅದನ್ನೆಲ್ಲ ಆಕೆ ಅಬ್ಸರ್ವ್ ಮಾಡಿ ಅವಾಗೆಲ್ಲ ಕಾವ್ಯನ ಮುಂದೆ ತೋರಿಸ್ತಿದ್ಲಂತ. ಈಕಿನ್ನೂ ಒಳ್ಳೆ ಖುಷಿಯಿಂದ ನೋಡಾಳ. ಹಾಗಾಗಿ ಈಕೆ ಏನು ತಿಳ್ಕೊಂಡಾಳ, ಅದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಂತ ತಿಳ್ಕೊಂಡಾಳ. ಇಲ್ಲಿಗೆ ಬಂದ್ಮೇಲೆ ಒಂದ್ ದಿವಸ ನಾನು ಮತ್ತು ಸೌಮ್ಯ ಮದುವೆ ಆದ ಹೊಸದ್ರಾಗ ಅವ್ರ ಮನೆಗೆ ಹೋಗಿದ್ವಲ್ಲ, ಅವತ್ತಿನ ದಿವಸನ ಕಾವ್ಯ ಹೊರಗೆ ಬಂದಾಳ ಅವ್ರ ಮನೆಗೆ. ಅವಾಗ ನಮ್ಮನ್ನ ನೋಡಿದ ತಕ್ಷಣ ಆಕೆ ಏನ್ ಮಾಡ್ಬಿಟ್ಟಾಳ, ಸಿಟ್ಟು ಮಾಡ್ಕೊಂಡು ಮತ್ತೆ ಹೊಳ್ಳಿ ಅವ್ರ ಮಾವನ ಮನೆಗೆ ಹೋಗಾಳ. ಅಲ್ಲಿ ಹೋದಾಗ ಅವ್ರ ಆಕಿನ ಸಮಾಧಾನ ಮಾಡಿ ಮನೆಗೆ ಇಟ್ಕೊಂಡಾರ. ಕಾವ್ಯ ನಾನಂತೂ ನಮ್ಮ ಅಪ್ಪನ ಮನೆಗೆ ಹೋಗೋದೇ ಇಲ್ಲ ಅಂತಂದೇಳಿ ಸಿಟ್ಟು ಮಾಡ್ಕೊಂಡಾಗ ಅದ ಟೈಮ್ನ ಅವರು ಯುಟಿಲೈಸ್ ಮಾಡ್ಕೊಳಕ ನೋಡ್ಯಾರ.
ಇದರಿಂದ ಅವಕ್ಕೇನ್ ಬಂತು ಧಾಡಿ?
ಡಾರ್ಲಿಂಗ್, ನಾ ಏನ್ ಹೇಳಿ, ನೀ ಸ್ವಲ್ಪ ಸುಮ್ಮನೆ ನಿಂತ್ಕೋ. ಆಮೇಲೆ ಏನ್ ಮಾಡ್ಯಾರ ಅಂತ ಅಂದ್ರೆ, ಅವ್ರ ಮನ್ಯಾಗಿನವ್ರ ಬಗ್ಗೆ ಕಾವ್ಯಾಗ ಇಲ್ಲಿ ಸಲದ್ದೆಲ್ಲ ಹೇಳಿ ಆಕಿನ ಕಡೆ ಫೋನ್ನಾಗೂ ಮಾತಾಡಬಾರ್ದು ಆ ರೀತಿ ಮನ್ಸಿಗೆ ಬೇಜಾರ್ ಮಾಡಿ ಆಕಿನ ಕೈಯಾಗಿಂದ ಫೋನ್ ಇಸ್ಕೊಂಡಾರ. ಅವತ್ತಿಂದನ ಇನ್ನೊಬ್ಬಕಿ ಹೆಣ್ಮಗಳದಾಳಲ್ಲ ಶ್ವೇತಾ, ಆಕಿ ಅವ್ರ ಮನ್ಯಾಗ ಕಾಣೆ ಆಗ್ಯಾಳ. ಆಮೇಲೆ ಆಕಿ ಕಣ್ ಕಾಣಿಸ್ಕೊಂಡಿದ್ದ ಇವ್ರ ಮನ್ಯಾಗ.
ಸರಿನೋ, ಇದನ್ನೆಲ್ಲ ನಾ ಒಪ್ಕೊಂತೀನಿ. ಆದ್ರ ಆ ಹುಡುಗಿ ಮುಖ ಕಾವ್ಯನ ಮುಖ ಬದಲಾಗೈತಿಲ್ಲ, ಇವ್ರಿಗೆ ಅಷ್ಟು ಗೊತ್ತಾಗಂಗಿಲ್ಲ.
ಡಾರ್ಲಿಂಗ್ ಡಾರ್ಲಿಂಗ್, ಅದಕ್ಕ ನಾ ಹೇಳುದು ಪೂರ್ತಿ ಕೇಳು. ಅವರು ಅಲ್ಲೇ ಏನೋ ಮಸ್ಲತ್ ಮಾಡ್ದಂಗ ಐತಿ. ಅಕ್ಕಿನ ಮುಖಾನ ಅವರು ಕಾವ್ಯಾನ್ ಮುಖದ ತರನ ಮಾಡಿ ಕಳ್ಸ್ಯಾರ. ನನಗನ್ಸಿದ ಮಟ್ಟಿಗೆ ಯಾರ್ದ ಹೆಲ್ಪ್ ತಗೊಂಡು ಈಕಿನ ಮುಖವಾಡ ತರನ ಮುಖವಾಡ ಮಾಡಿಸ್ಕೊಂಡಾರ.
ಹಿಂಗೂ ನಡೀತತ್ತ? ಹಿಂಗೂ ಮಾಡ್ತಾರ?
ಅದನ್ನ ನಾವು ಅವ್ರ ಹತ್ರನ ಕೇಳ್ಬೇಕು. ಈಗ ನಾ ಪೂರ್ತಿ ಸ್ಟೋರಿ ಹೇಳೋ ತನಕ ನೀನ್ ನಿಲ್ತೀಯೋ ಇಲ್ಲ ರೂಮ್ನಾಗ ಹೋಗಿ ಕರ್ಕೊಂಡು ಹೋಗ್ಬಿಡ್ಲೋ ನೀನು?
ಇಲ್ಲ, ಹೇಳು.
ಅವಾಗ ಆಕಿನ ಎಲ್ಲಿ ಕಳ್ಸ್ಯಾರ, ಕಾವ್ಯಾಗ ಚಿತ್ರಹಿಂಸೆ ಕೊಡಕ್ ಶುರು ಮಾಡ್ಯಾರ. ಈ ಹುಡುಗಿ ಇಲ್ಲೇ ಆಸ್ತಿ ವಿಷಯದಾಗ ಪೂರ್ತಿ ರಂಪಾಟ ಮಾಡ್ಯಾಳ. ಅಷ್ಟ ಅಲ್ಲ, ನಿನಗ ದಿನಾ ದಿನ ಫೋನ್ ಹಚ್ಚಿ ಫೋನ್ ಹಚ್ಚಿ ಕಾವ್ಯಾನ್ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋತರ, ಸೌಮ್ಯಾನ್ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋತರ ನೀನು ಫೋನ್ ಹಚ್ಚಿ ತಲೆ ತುಂಬಾಳ. ಆಮೇಲೆ ನಮ್ದು ಹಿಂಗ್ ಹಾಸ್ಪಿಟಲ್ ಆಗಿದ್ ಕತಿ ನಿನ್ನ ಹತ್ರ ಮುಚ್ಚಿಟ್ಟಿದ್ವಲ್ಲ, ಅದನ್ನೆಲ್ಲ ಆಕಿ ನಿನ್ ಮುಂದೆ ಹೇಳಾಳ. ಆಕಿಗೂ ನಿನ್ ಮೇಲೆ ಏನಾಯ್ತೋ ಗೊತ್ತಿಲ್ಲ, ಆಕಿ ಏನ್ ಮಾಡಕ್ ಹೊಂಟಾಳ ಗೊತ್ತಿಲ್ಲ, ನಮ್ಮ ಮೇಲೆಲ್ಲ ಅಷ್ಟು ಯಾಕೆ ದ್ವೇಷ ಅದು ನನಗೆ ಗೊತ್ತಿಲ್ಲ.
ಎಲ್ಲ ಆಕಿನ ನನ್ನ ಕೈಯಾಗ ಸಿಗ್ಲಕಿನ್ ಚಿಂದಿ ಚಿತ್ರಾನ್ನ ಮಾಡ್ಬಿಡ್ತೇನೆ ಆಕಿನ.
ಆಮೇಲೆ ಈಕಿ ಕಾವ್ಯ ಏನ್ ಮಾಡ್ಯಾಳ ಅಂತಂದ್ರ, ಅವ್ರ ಮನೆ ಒಳಗಡೆ ದಿನಾ ಚಿತ್ರಹಿಂಸೆ ಅನುಭವಿಸ್ತಿರ್ಬೇಕಾದ್ರ ಒಂದ್ ದಿವಸ ಏನೋ ಮಾಡಿ ತಪ್ಪಿಸ್ಕೊಂಡು ಹೊರಗೆ ಬಂದ್ಬಿಟ್ಟಾಳ. ಬಂದಕ್ಕಿ ಏನ್ ಮಾಡ್ಯಾಳ, ಇಲ್ಲೇ ಈ ಶ್ವೇತಾ ಅನ್ನಕ್ಕೀಗ ಆ ಹುಡುಗ ಕಾಲ್ ಮಾಡ್ಯಾನ. ಅವನ ಅವ್ರ ಮಾವನ್ ಮಗ ಫೋನ್ ಮಾಡಿ ಕಾವ್ಯ ಕಾಣಕತ್ತಿಲ್ಲ ಅಂತ ಹೇಳಿರ್ಬೇಕು. ಅದ್ರಾಗ ಬೇರೆ ಸ್ವಾತಿ ಅಕ್ಕಾಗ ನಾವು ಮುಂಚೆನೆ ಎಲ್ಲ ಸ್ವಲ್ಪ ಅಕ್ಕಿನ ಮೇಲೆ ಕಣ್ಣಿಡಕ್ ಹೇಳಿದ್ವಿ. ಅದಕ್ಕೆ ಸ್ವಾತಿ ಅಕ್ಕ ಅಕ್ಕಿನ ಹತ್ರನ ಅಡ್ಡಾಡ್ತಿರ್ತಿದ್ಲು. ಅವಾಗ ಅಕ್ಕಿಗೇನ್ ಹೇಳಿ ಹೋಗ್ಯಾಳ ಅಂದ್ರ, ಅಕ್ಕಿನ ಫ್ರೆಂಡಿಗೇನೋ ಆಕ್ಸಿಡೆಂಟ್ ಆಗೈತಿ ಅಂತ ಹೇಳಿ ಸುಳ್ಳು ಹೇಳಿ ಮನೆಯಿಂದ ಹೊರಗೆ ಹೋಗ್ಯಾಳ. ಸ್ವಾತಿ ಅಕ್ಕನೂ ಅಕ್ಕಿನ ಬೆನ್ ಹತ್ಕೊಂಡು ಹೋಗ್ಯಾಳ. ಗಾಡಿ ಅಲ್ಲೇ ಎಲ್ಲೋ ನಿಲ್ಲಿಸಿ ಬರಷ್ಟೊಳಗಾಕಿ ತಪ್ಪಿಸ್ಕೊಂಡ್ಬಿಟ್ಟಾಳ. ಆಮೇಲೆ ನೋಡಿದ್ರೆ ಈಕಿ ಕಣ್ಣಿಗೆ ಕಂಡಿದ್ದು ಈ ಕಾವ್ಯ. ಈಕಿ ಅಲ್ಲೇ ಕೆಳಗೆ ಬಿದ್ದಿದ್ಲಂತ. ಅವಾಗ ಇಮಿಡಿಯೇಟ್ ಆಗಿ ಜೀವನ್ಗೂ ಫೋನ್ ಮಾಡ್ಯಾಳ. ಅಷ್ಟೊಳಗೆ ಆಂಬುಲೆನ್ಸ್ಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಯಾಳ. ಇಷ್ಟು ನಡೆದಿದ್ ಕತಿ ಗೊತ್ತಾ?
ಓ ಹೌದಾ? ಮತ್ತೆ ಈಗ ಯಾಕ್ ಕಾವ್ಯ ಇಲ್ಲಿ ಬಂದಾಳ?
ಅದು ಎದಕ್ ಬಂದಾಳ ಅಂತ ಅಂದ್ರ, ಅಲ್ಲಿ ಹೋದ್ರ ಅಕ್ಕಿ ಅದಾಳಲ್ಲ ಆ ಹೆಣ್ಮಗ್ಳಿಗ ತನ್ ಬಣ್ಣ ಬಯಲಾಗೈತಿ ಅಂತಂದ್ ಹೇಳಿ.
ಹ್ಞೂ, ಆಕಿ ಹೆದರ್ತಿದ್ಲಲ್ಲ, ಅಲ್ಲೇ ಕರ್ಕೊಂಡು ಹೋಗ್ಕ ಬೇಡ. ಮತ್ತೆ ಇಲ್ಲಿ ಕರ್ಕೊಂಬಂದ್ರೆ ಮತ್ತೆ ಆಕಿನ ಆಟ ಆಡಕ್ ಬಿಟ್ಟಂಗ ಆಕೈತಿಲ್ಲ ನೀವು?
ಹ್ಞೂ ಡಾರ್ಲಿಂಗ್, ಆದ್ರ ಈಕಿನ ಅಲ್ಲಿ ಕರ್ಕೊಂಡು ಹೋದ್ರ ಅಕ್ಕಿ ಅದಾಳಲ್ಲ ಇವ್ರ ಮೇಲೆ ಇಲ್ಲ ಸಲ್ಲದ ಅಪವಾದ ಹಾಕಿ ಅಥವಾ ಇವ್ರ ಮೇಲೆ ಏನಾರ ಕಂಪ್ಲೇಂಟ್ ಕೊಟ್ಟು ಇವ್ರಿಗೆ ಏನಾರ ತೊಂದರೆ ಒಳಗೆ ಸಿಗಾಕ್ಬೇಕಂತಾನು ನೋಡಿರ್ಬೋದು, ನೋಡ್ಬೋದು, ಅಥವಾ ಆಕಿನ ಜೀವಕ್ಕೆ ಏನಾರ ಹಾನಿ ಮಾಡ್ಕೊಂಡು ಇವ್ರಿಗೆ ತೊಂದರೆ ಮಾಡ್ಬೋದು. ಹಂಗಾಗಿ ಕಾವ್ಯ ಈಕಿ ಇವ್ರಿಗೆ ಸಿಕ್ಕಿರೋ ವಿಷಯ ಆಕಿ ಗೊತ್ತಿಲ್ಲ. ಅಕ್ಕಿ ಏನ್ ತಿಳ್ಕೊಂಡಾಳ, ಇನ್ನೂ ತಾನು ಆರಾಮದೇನಿ, ಕಾವ್ಯ ಇವ್ರ ಕೈಗೆ ಸಿಕ್ಕಿಲ್ಲ ಅಂತ ಹೇಳಿ. ಕಾವ್ಯ ಇವ್ರ ಕೈಗೆ ಸಿಗೋ ತನಕ ಅಷ್ಟ ಆಕಿಂದ ಆಟ ನಡೀತೈತಿ ಅಂತ ಗೊತ್ತೈತಿ. ಆದ್ರ ಈಕಿ ಇವ್ರ ಕೈಗೆ ಸಿಕ್ಕಿದ್ದು ಆಕಿ ಗೊತ್ತಿಲ್ಲ. ಅದ್ರ ಸಲುವಾಗಿನ ಕಾವ್ಯಾನಿಗ ನಮ್ಮ ಮನೆಗೆ ಬಿಡಾಕಂದಾರ.
ಹೌದೇನ? ಇಷ್ಟೆಲ್ಲ ನಾಟಕ ಮಾಡ್ಯಾಳೇನಕ್ಕಿ ನಕ್ರಾವಾಲಿ?
ಅದೆಲ್ಲ ಹೋಗ್ಲಿ, ನಿನಗ ನಿಜವಾಗ್ಲೂ ಇದ್ದಿದ್ ಸಿಟ್ಟು ಸೌಮ್ಯನ್ ಮೇಲೋ ಅಥವಾ ಕಾವ್ಯನ್ ಮೇಲೋ?
ಅದು ಇಬ್ರ ಮೇಲೂ ಇತ್ತು.
ಸರಿ, ಹಂಗಂದ್ರೆ ಇಬ್ರ ಮೇಲೆ ಇತ್ತಲ್ಲ, ಹಂಗಂದ್ರೆ ನಿನಗೆ ಕಾವ್ಯಾನ್ ಮೇಲಿದ್ರ ಇದಕ್ಕೆಲ್ಲ ಕಾರಣೀಭೂತ ಸೌಮ್ಯ, ಸೌಮ್ಯನ್ ಕಾಲ್ಗುಣ ಅಂತ ಹೇಳೋನು ತಪ್ಪಾಗ್ತೈತಿ. ಒಂದ್ ವೇಳೆ ಸೌಮ್ಯನ್ ಕಾಲ್ಗುಣ ಇದ್ರೆ ಇದ್ರಾಗ ಕಾವ್ಯಂದೇನು ಇಲ್ಲ ಇಲ್ಲಲ್ಲ.
ಅದು ಹಂಗಲ್ಲೋ ಸ್ವರೂಪ.
ನೋಡಜ್ಜಿ, ಯಾರ ಕಾಲ್ಗುಣನೂ ಕೆಟ್ಟದಾಗಿರೋದಿಲ್ಲ. ನನ್ನ ಹೆಂಡತಿ ಬಂದಾಗಿಂದ ನನಗೆ ಒಳ್ಳೇದಾಗೈತಿ. ನಿಜ ಹೇಳ್ಬೇಕಂತಂದ್ರೆ ಯಾರದೋ ವಕ್ರದೃಷ್ಟಿ ನಮ್ಮ ಮೇಲೆ ಬಿದ್ದಿದ್ದು ಆಕಿನ ಕಾಲ್ಗುಣದಿಂದಾನ ಗೊತ್ತಾಗೈತಿ ಅಂತಂತ ಹೇಳಿ ಅನ್ಕೋಬಾರ್ದು. ಯಾಕ ನೀನು ಇದರಿಂದ ಹೊರಗೆ ಬಾಜಿ, ನಿನ್ನ ಜೀವನಾನ ನೀನು ಸುಮ್ಮನೆ ಹಾಳು ಮಾಡ್ಕೊಳತ್ತಿದಿ. ಇಷ್ಟು ದಿವಸ ನೀನು ಹೆಂಗೆ ನಮ್ಮ ಮನೆ ತುಂಬ ಓಡಾಡ್ಕೊಂಡಿದ್ದೆಲ್ಲ, ಹಂಗೆ ಓಡಾಡ್ಕೊಂಡು ಇದ್ಬಿಡು. ನೀನು ಒಂದು ಹಿಡಿಯಷ್ಟಕ್ಕೀಗ ಪ್ರೀತಿ ಕೊಟ್ಟು ನೋಡು, ಆಕಿ ನಿನ್ನ ಜೀವನ ಪೂರ್ತಿ ಪ್ರೀತಿ ಕೊಡ್ತಾಳ.
ಸರಿನಪ್ಪ, ನಾನು ತಿಳ್ಕೊಂಡಿದ್ದ ತಪ್ಪು. ಅದು ಅವರೆಲ್ಲ ತಲೆ ಒಳಗೆ ತುಂಬಿದ್ರು ಅಂತ ಹೇಳಿ ನಾ ಹಂಗೆ ತಿಳ್ಕೊಂಡೆ. ಮತ್ತು ನಡ್ಯಾಕತ್ತಿದ್ದೆಲ್ಲ ಪ್ರತಿಯೊಂದು ವಿಷಯಗಳು ಹಂಗೆ ಇದ್ವಲ್ಲ, ಹಾಗಾಗಿ ನಾನು ಹಂಗೆ ತಪ್ಪು ತಿಳ್ಕೊಂಡೆ. ನನ್ನನ್ನು ಕ್ಷಮಿಸಪ್ಪ. ಮೊದಲು ನಾನು ನನ್ನ ಸೊಸಿಗೂ ಮತ್ತು ನನ್ನ ಮೊಮ್ಮಗಳಿಗೂ ಕ್ಷಮೆ ಕೇಳಿ ಅವರಿಬ್ಬರ ಜೊತೆಗೆ ಚಂದಾಗಿರ್ತೇನೆ.
ಸರಿ ಡಾರ್ಲಿಂಗ್, ಅದಕ್ಕೆ ನನಗೆ ನೀನಂದ್ರೆ ಇಷ್ಟ. ಹೋಗು, ಮೊದಲು ಸೌಮ್ಯನ ಹತ್ರ ಮಾತಾಡು, ಆಮೇಲೆ ಇಬ್ರು ಚಂದಾಗಿರ್ರಿ.
ಸರಿನಪ್ಪ. ಕಾವ್ಯ, ನೀ ಏನೂ ಬೇಜಾರು ಮಾಡ್ಕೋಬೇಡವ. ನಿನಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ನಮ್ಮ ಮನೆಯಾಗಿರುವಂತಿ ಏನ? ಹ್ಞೂ ಅಜ್ಜಿ. ಮತ್ತ್ಯಾಕೆ ಬೇಸರದ ಮುಖ? ನೀನು ನನ್ನ ಮೊಮ್ಮಗಳಿದ್ದಂಗ. ಹೋಗ್ಲಿ ಬಿಡು, ಯಾವಾಗಲೂ ಒಂದೇ ರೀತಿ ಇರಕ್ ಆಗಂಗಿಲ್ಲ. ಒಂದೊಂದ್ಸಲ ಒಂದೊಂದು ರೀತಿ ಇರ್ತೈತಿ ಎಲ್ಲ ಕಾಲ. ನನ್ನ ಮೊಮ್ಮಗ ಅಂದಾಗ ಹಣೆ ಬರಕ್ ಹೊಣೆ ಯಾರು, ಹೌದಲ್ಲ? ಬಿಡು, ನೀ ಬೇಸರ ಮಾಡ್ಕೋಬೇಡ. ಆ ಬಿನ್ನಾಣಿಗಿತ್ತಿ ಏನ್ ಮಾಡಕ್ ಬಂದಾಳ, ಆಕೀಗ ಸರಿಯಾಗಿ ಪಾಠ ಕಲಿಸ್ತಾರ. ಎಲ್ಲಾರ್ಗೂ ವಿಷಯ ಗೊತ್ತಾಗತ್ತಲ್ಲ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇಲ್ಲಿ ನೋಡ್ ಸ್ವರೂಪ, ಆಕಿನ್ ಮಾತ್ರ ಸುಮ್ಮನೆ ಬಿಡ್ಬೇಡ್ರಿ. ಆಕಿ ಒಬ್ರು ಇಬ್ರು ಜೀವನದಾಗ ಆಟ ಆಡಿಲ್ಲ, ಅವ್ರಿಷ್ಟ್ರು ಸರಿತ್ನ ಪೊಲೀಸರಿಗೆ ಹಿಡಿದ್ಕೊಡ್ರಿ.
ಆ ಡಾರ್ಲಿಂಗ್, ಅದಕ್ಕೆ ನೀನು ಸಮಾಧಾನದಿಂದ ಇರು. ನಮ್ಮ ಮನೆ ಒಳಗಡೆ ಏನಾಗ್ತೈತಿ ಆ ವಿಷಯ ಯಾರಿಗೂ ಹೇಳ್ಬಾರ್ದು, ಯಾರಿಗೂ ಗೊತ್ತಾಗ್ಬಾರ್ದು.
ಸರಿನಪ್ಪ, ಇವರೆಲ್ಲಾರ ಜೊತೆ ಚಂದಾಗಿ ಪ್ರೀತಿಯಿಂದ ಇರ್ತೇನೆ ನಾನು.
ಸರಿ, ನೀ ಹೋಗು, ಅಲ್ಲಿ ಒಳಗ ಅಮ್ಮ ಇರ್ತಾಳ, ಅಮ್ಮ ಹತ್ರ ಸೌಮ್ಯ ಹತ್ರ ಮಾತಾಡು, ಆಮೇಲೆ ಮುಂದಿನ ನೋಡೋಣ ಅಂತ.
ಏ ಹುಡುಗಿ, ಸ್ವಲ್ಪ ನಗು. ಹಾ ಬಾ, ಈಗ ನೀನು ನನ್ನ ಜೊತೆ ಒಳಗೆ ಬಾ ಅಲ್ಲೇ, ನಿಮ್ಮ ಅಕ್ಕನ ಜೊತೆ ಮಾತಾಡುವಂತಿ, ಎಲ್ಲ ಸರಿ ಆಕೇತಿ ಬಾ. ಇವ್ರ ಇವರೇ ಮಾತಾಡ್ಕೊಂಡು ಏನ್ ಮಾಡ್ಬೇಕು ನೋಡ್ತಾರ. ನೀ ಬಾ, ಇಷ್ಟು ದಿವಸ ಅನ್ಭವಿಸಿದ್ ಸಾಕು. ಹಾ ಅಜ್ಜಿ, ಬಂದೆ.
ಹೋಗುವ ಕಾವ್ಯ, ಹೋಗು, ಅಜ್ಜಿ ಕರೆಕತ್ತಾಳ, ಹೋಗು.
ಹಾ ಅಂಕಲ್. ಅಜ್ಜಿ ನಡೀರಿ. ನಮ್ಮ ಪೂಜಾಗ ನಿನ್ನ ಮೇಲೆ ಒಂದು ಈಟು ಸಿಟ್ಟೈತಿ, ಪರವಾಗಿಲ್ಲ, ಆ ಹುಡುಗಿನೂ ನಾನು ಸಮಾಧಾನ ಮಾಡ್ತೀನಿ, ಏನ್ ತಲೆ ಕೆಡಿಸ್ಕೋಬೇಡ.
ಅಮ್ಮ, ಈಗ ಅದೆಲ್ಲ ವಿಷಯ ಬೇಡ, ನೀ ಹಂಗ ಕರ್ಕೊಂಡಾಗ ಹುಡುಗಿನ.
ಆತಾತ ನಡಿ ಕಾವ್ಯ, ಇಲ್ಲಾಂದ್ರ ನನ್ನ ಮಗ ಅದನಲ್ಲ, ಮತ್ತೆ ನನ್ನ ಮೇಲೆ ಇಲ್ಲ ಸಲದ ಅಪವಾದ ಹಾಕ್ಬಿಡ್ತಾನ, ನಡಿವಾ.
ಹಬ್ಬ, ಈಗ ಒಂದ್ ಸಮಾಧಾನ ಆತ್ ನೋಡು. ನೀನ್ ಬಂದಿದ್ದು ಚಲೋ ಆತ್ ನೋಡಪ್ಪ. ನೀ ಬಂದಿದ್ದಿಲ್ಲ ಅಂದ್ರೆ ಇನ್ನೂ ಏನ್ ರಂಪ ರಾಮಾಯಣ ಮಾಡ್ತಿದ್ಲ ಏನ. ಅದಕ್ಕೆ ನಾನು ನಿನ್ನೆನ ಹೇಳೋಣಂದೆ, ನೀನ ಬ್ಯಾಡಂದಿ. ಇಲ್ಲಿ ನೋಡಪ್ಪ, ನಿನ್ನೆನ ಹೇಳಿದ್ರ ಮತ್ತದು ಬೇರೆ ರೀತಿ ಆಗ್ತಿತ್ತು, ಮನಿಗ್ ಬರಕ ಕೊಡ್ತಿದ್ದಿಲ್ಲ. ಈಗ ಎಲ್ಲಾರ ಮುಂದೆ ಹೇಳಿದ್ವಲ್ಲ, ಆಕಿನೂ ನಂಬ್ಯಾಳ. ಸರಿ ತಗೋ ಹಂಗಂದ್ರ. ದೇವು, ಬೇಜಾರ್ ತಿಳ್ಕೊಬೇಡಪ್ಪ, ನಮ್ಮ ಅಮ್ಮನ ಬಗ್ಗೆ ನಿಂಗೆ ಗೊತ್ತಿದ್ದಿದ್ದಾಯ್ತಲ್ಲ. ಇರ್ಲಪ್ಪ, ಈಗ ಎಲ್ಲಾರ್ಗೂ ಹಂಗ ಆಗಿತ್ತಲ್ಲ, ನನಗೂ ನನ್ನ ಮಗಳ ಮೇಲೆ ಸಿಟ್ಟು ಬಂದಿತ್ತು, ಹಂಗ ಅಮ್ಮನೂ ಬೇಜಾರ್ ಮಾಡ್ಕೊಂಡಿದ್ರು. ನೀ ಏನ್ ತಲೆ ಕೆಡ್ಸ್ಕೊಬೇಡ, ಒಟ್ಟಿಗೆಲ್ಲ ಬಗೆಹರಿತಲ್ಲ ಸಾಕು. ಸರಿ ಜೀವನ್, ಈಗ ಮುಂದೆ ಏನ್ ಮಾಡ್ಬೇಕು? ನಮ್ಮ ಪ್ಲಾನ್ ಏನು? ಏನಿಲ್ಲ, ಕಾವ್ಯನ ಇಲ್ಲೇ ಬಿಟ್ಟು ಹೋಗ್ತೇವಿ, ನಾವೀಗ ಮನೆಗೆ ಹೋಗ್ತೇವಿ. ಯಾಕಂದ್ರ ಭಾಳ ತನ ನಾವು ಮನ್ಯಾಗಿಲ್ಲ ಅಂತ ಅಂದ್ರೆ ಸುಮ್ಮನೆ ಅಲ್ಲಿ ಅಮ್ಮನೂ ಬೇಜಾರ್ ಮಾಡ್ಕೊಂತಾರ, ಮತ್ತೆ ಆ ಹುಡುಗಿಗ ಮತ್ತೆ ಅನುಮಾನ ಬರೋದು ಬೇಡ. ಯಾಕಂದ್ರೆ ನಾವು ಯಾವತ್ತೂ ಹಿಂಗ ಮನೆಯಿಂದ ಹೊರಗೆ ಬಂದೇ ಇಲ್ಲ, ಆಕಿ ಬಂದಾಗಿಂದನೂ ಮತ್ತೆ ಸುಮ್ಮನೆ ಅನುಮಾನ ಬರ್ತೈತಿ. ನಾನು ಸ್ವಾತಿನ ಮನೆಗೆ ಬಿಟ್ಟು ನಾನು ಅಪ್ಪ ಆಫೀಸ್ಗೆ ಹೋಗ್ಬಿಡ್ತೇವೆ. ಸರಿ, ಏನಾರ ಇದ್ರೆ ನಮ್ಗೆ ಫೋನ್ ಮಾಡಿ ತಿಳಿಸ್ರಿ. ಸರಿನಪ್ಪ, ನಾನು ನಿನ್ ಬರ್ತೇನೆ. ಹಾ, ನನ್ನ ಮಗಳ ಕಡೆ ಹುಷಾರು. ಏ, ಅದ್ ಹೆಂಗ್ ಹೋಗ್ತೀರಿ? ಊಟ ಮಾಡಿ ಹೋಗ್ಬೇಕು, ಮನ್ಯಾಗೆಲ್ಲ ಅಡ್ಗೆ ಮಾಡ್ಯಾರೀಗ. ಅಂಕಲ್, ಇನ್ನೊಂದ್ಸಲಿ ಬರ್ತೇವೆ, ಈಗ ಟೈಮ್ ಆಗ್ಬಿಟ್ಟೈತಿ. ಏನಿಲ್ಲ, ಅಲ್ಲಿ ಯಾರು ಏನು ತಪ್ಪು ತಿಳ್ಕೊಳ್ಳೋದಿಲ್ಲ, ಆ ಹುಡುಗಿಗ ಬೇರೆ ಯೋಚನೆ ಇರ್ತೈತಿ, ಅದ್ರ ಸಲುವಾಗಿ ನೀವು ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಡ, ಎಲ್ಲ ಇಲ್ಲೇ ಊಟ ಮಾಡಿ ಆರಾಮಾಗಿ ಹೋಗುವಂತ್ರಿ. ಸರಿ ಬಿಡಪ್ಪ, ನೀ ಹೆಂಗ್ ಹೇಳ್ತೀರಿ ಹಂಗಾಗ್ಲಿ. ಸ್ವಾತಿ, ಏನ್ ಅನಿಸ್ತೈತಿ ನಿನಗ? ಅಕ್ಕ, ಕರೆಕ್ಟ್ ಐತಿಲ್ಲ ನಾ ಹೇಳಾತಿದ್ದ?
ಹಾ ಹೌದು ರೀ, ಏನಾಗಲ್ಲ ತಗೊಳ್ರಿ, ಆರಾಮಾಗಿ ಹೋಗೋಣಂತ. ಹೆಂಗಿದ್ರು ನಿನ್ನೆ ಮಾವಾರ್ ಹೇಳಾರಲ್ಲ, ನಿಮ್ಮ ಫ್ರೆಂಡ್ ಮನ್ಯಾಗ ಏನೋ ಫಂಕ್ಷನ್ ಐತಿ ಅಂತಂತ ಹೇಳಿ. ಆಮೇಲೆ ನಾ ಹೇಳ್ತೀನಿ, ಹಂಗ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಒಂದಿಷ್ಟು ಡಾಕ್ಯುಮೆಂಟ್ಸ್ ತರೋದಿತ್ತು, ಹೋಗಿ ಬಂದೆ ಅಂತ ಹೇಳ್ತೇನೆ. ಏನೋ ಒಂದು ಹೇಳಿದ್ರೆ ಆತ ನಡೀತೈತಿ. ಮಾವಾರು ಹೆಂಗಿದ್ರು ಆಫೀಸಿಗೆ ಅಂತ ಹೇಳಿ ಬಂದಾರಲ್ಲ, ಏನೂ ಟೆನ್ಷನ್ ಆಗಂಗಿಲ್ಲ ಅನ್ಕೊಂತೇನೆ.
ಸರಿ ತಗೋ, ಆದ್ರ ಆಕಿನ ಮೇಲೆ ಕಣ್ಣಿಡ್ಬೇಕಲ್ಲವ, ಮತ್ತೆಲ್ಲರ ಹೋದ್ರ ನಮ್ದು ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಿ ಆಗ್ಬಿಡ್ತೈತಿ. ಇಲ್ಲಿ ನೋಡು, ಸದ್ಯಕ್ಕೆ ಆಕಿ ನಿಮ್ಮ ಮನಿ ಬಿಟ್ಟು ಹೋಗೋದಿಲ್ಲ, ಕಾವ್ಯ ಸಿಗೋ ತನಕ ಆಕಿ ನಿಮ್ಮ ಮನಿ ಬಿಟ್ಟು ಹೋಗೋದಿಲ್ಲ. ಇಲ್ಲ ಅಂದ್ರ ಮತ್ತೆ ಬೇರೆ ವಿಷಯನ ಆಗ್ತೈತದ. ನಡೀರಿ ನಡೀರಪ್ಪ ನಡೀರಿ, ಊಟ ಮಾಡಿ ಬಿಡುವಂತ್ರಿ ನಡ್ರಿ. ಕೈಕಾಲು ತೊಳ್ಕೊಂಬರ್ರಿ, ಉಣುವಂತ್ರಿ. ಸರಿ ಅಂಕಲ್.